ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾವು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಿಲೀಸ್ ಆಗಿರುವ ಸೈನ್ಸ್ ಫಿಕ್ಷನ್ ಮತ್ತು ಆಕ್ಷನ್ ಇಂದ ಕೂಡಿರುವ ಟ್ರಾನ್ಸ್ಫಾರ್ಮರ್ ಏಜ್ ಆಫ್ ಎಕ್ಸ್ಟಿಂಕ್ಷನ್ ಅನ್ನೋ ಮೂವಿನ ನೋಡೋಣ. ಈ ಮೂವಿಯಲ್ಲಿ ಒಂದು ಬೀಜ ಇರುತ್ತೆ. ಆ ಬೀಜ ಒಂದು ಅಣುಬಾಂಬಿಗೆ ಸಮಾನ. ಆ ಬೀಜವನ್ನ ಯಾರಾದ್ರೂ ಪ್ರಯೋಗ ಮಾಡಿದಾಗ ಒಂದು ಗ್ರಹ ಸರ್ವನಾಶ ಆಗೋ ಸಾಧ್ಯತೆಗಳು ಜಾಸ್ತಿ ಇರ್ತವೆ. ಭೂಮಿಯ ಮೇಲೆ ವಾಸ ಮಾಡ್ತಾ ಇರೋ ಜನಗಳು ಆ ಒಂದು ಬೀಜದ ಮೇಲೆ ರಿಸರ್ಚ್ ಮಾಡ್ಬೇಕಂತ ಅನ್ಕೊಂಡು ಒಂದು ಅನ್ಯಗ್ರಹ ರೋಬೋಟ್ ಜೊತೆಗೆ ಒಂದು ಒಪ್ಪಂದ ಮಾಡ್ಕೊಂತಾರೆ. ಆ ಒಪ್ಪಂದದ ಪ್ರಕಾರ ಭೂಮಿಯನ್ನ ಎಷ್ಟೋ ವರ್ಷಗಳಿಂದ ತನ್ನ ಪ್ರಾಣವನ್ನ ಪಣಕ್ಕಿಟ್ಟು ಭೂಮಿಯನ್ನ ಕಾಪಾಡ್ತಾ ಇರೋ ಆಪ್ಟಿಮಸ್ ಪ್ರೈಮ್ ನ ಸಾಯಿಸಾಕೋದಕ್ಕೆ ಭೂಮಿ ಮೇಲೆ ಇರುವ ಜನಗಳೇ ಪ್ಲಾನ್ ಮಾಡ್ತಾರೆ. ಒಂದು ಏಲಿಯನ್ ರೋಬೋಟ್ ಜೊತೆಗೆ ಸೇರ್ಕೊಂಡು ಭೂಮಿಯವರು ಮಾಡಿರೋ ಒಂದು ಕುತಂತ್ರದಿಂದ ಆಪ್ಟಿಮಸ್ ಪ್ರೈಮು ತಪ್ಪಿಸ್ಕೊಂಡ ಇಲ್ಲ ಏನಾಯ್ತು ಅಂತ ಈ ಮೂವಿಯಲ್ಲಿ ನೋಡೋಣ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಮ್ಮ ಚಾನಲ್ ಅಲ್ಲಿ ಯಾವಾಗ್ಲೂ ಒಂದು ರಿಕ್ವೆಸ್ಟ್ ಇರುತ್ತೆ, ನಿಮ್ಗೆ ಯಾವ್ದಾದ್ರೂ ಒಂದು ವಿಚಿತ್ರ ಪ್ರಾಣಿಗಳ ಕ್ರಾಸ್ ಬ್ರೀಡ್ ನೋಡ್ಬೇಕಂತ ಆಸೆ ಇದ್ರೆ ಎರಡು ಪ್ರಾಣಿಗಳನ್ನ ಕಾಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಅದೇ ಒಂದು ವಿಚಿತ್ರ ಪ್ರಾಣಿಗಳ ಕ್ರಾಸ್ ಬ್ರೀಡ್ ಫೋಟೋಸ್ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ. ಇವತ್ತಿರೋದು ಬಂದ್ಬಿಟ್ಟು human and lion cross breed. ಇನ್ನ ಲೇಟ್ ಮಾಡ್ದಿರ movie ಕಡೆಗೆ ಹೋಗೋಣ. movie ಓಪನಿಂಗ್ ಸೀನ್ ಅಲ್ಲೇ ಹೀರೋನ ತೋರಿಸ್ತಾರೆ. ಹೀರೋ ಹೆಸರು ಕೇಡ್ ಅಂತ. ಇವನು ಒಂದು ಲೋಯರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಸೇರಿದ ಒಬ್ಬ ವ್ಯಕ್ತಿ. ನಮ್ಮ ಹೀರೋಗೆ ಮಗಳು ಇರ್ತಾಳೆ. ಮಗಳ ಹೆಸರು ಬಂದ್ಬಿಟ್ಟು ಟೆಸ್ಸಾ ಅಂತ. ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಹೀರೋ ಒಬ್ಬ ಬಡ ಕುಟುಂಬಕ್ಕೆ ಸೇರಿದ ಒಬ್ಬ ವ್ಯಕ್ತಿ ಆಗಿರೋದ್ರಿಂದ ಇವನು ವಾಸ ಮಾಡ್ತಾ ಇರೋ ಮನೇನೂ ಸಹ ಇವಾಗ ಸಾಲದಲ್ಲಿ ಇರುತ್ತೆ. ಅದಕ್ಕೆ ಇವನು ಇವಾಗ ಎಂತದೇ ಕೆಲಸ ಸಿಕ್ಕಿದ್ರು ಮಾಡೋದಕ್ಕೆ ರೆಡಿ ಆಗಿರ್ತಾನೆ. ಅವರ ಊರಿನ ಪಕ್ಕದಲ್ಲೇ ಒಂದು ಥಿಯೇಟರ್ ಇರುತ್ತೆ. ಆ ಥಿಯೇಟರ್ ನ ಬಳಕೆ ಮಾಡಿ ಜಾಸ್ತಿ ದಿನಗಳೇ ಕಳ್ದೋಗ್ಬಿಟ್ಟಿರುತ್ತೆ. ಆ ಥಿಯೇಟರ್ ನ ಕ್ಲೀನ್ ಮಾಡೋ ಒಂದು ಕೆಲಸ ನಮ್ಮ ಹೀರೋಗೆ ಸಿಕ್ಕಿರೋದ್ರಿಂದ ಆ ಪ್ಲೇಸ್ ಹತ್ರಕ್ಕೆ ಬರ್ತಾನೆ. ಅದೇ ಟೈಮ್ಗೆ ಇವನ ಫ್ರೆಂಡ್ ಆಗಿರುವ ಲೂಕಸ್ ಅಲ್ಲಿಗೆ ಬರ್ತಾನೆ. ಯಾಕಂದ್ರೆ ಇವನ್ಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡ್ಬೇಕಲ್ಲ, ಅದಕ್ಕೆ ಇಬ್ರು ಸೇರ್ಕೊಂಡು ಆ ಥಿಯೇಟರ್ ನ ಕ್ಲೀನ್ ಮಾಡ್ತಾ ಇರೋ ಒಂದು ಸಮಯದಲ್ಲಿ ನಮ್ಮ ಹೀರೋಗೆ ಒಂದು ಹಳೆಯದಾದ ಟ್ರಕ್ ಅನ್ನೋದು ಕಾಣಿಸುತ್ತೆ ಆ ಪ್ಲೇಸ್ ಅಲ್ಲಿ. ಆ ಥಿಯೇಟರ್ ಓನರ್ಗೆ ಕೇಳ್ತಾನೆ, ಈ ಟ್ರಕ್ ಹೆಂಗೋ ಹಳೇದಾಗೋಗ್ಬಿಟ್ಟೈತೆ, ನಿಮ್ಗೆ ಏನಕ್ಕೂ ಯೂಸ್ ಆಗಲ್ಲ, ಅದಕ್ಕೆ ನನಗೆ ಮಾರಾಕ್ಬಿಡಿ ಅಂತ. ಆಕ್ಚುಲಿ ಹೇಳ್ಬೇಕಂದ್ರೆ ಆ ಥಿಯೇಟರ್ ಓನರ್ಗೂ ಆ ಟ್ರಕ್ ಈ ಪ್ಲೇಸ್ಗೆ ಹೇಗ್ ಬಂತ ಅಂತ ಅವನ್ಗೂನು ಗೊತ್ತಿರೋದಿಲ್ಲ. ಆ ಟ್ರಕ್ ಯಾರ್ದೋ ಗೊತ್ತಿಲ್ಲ, ಬಿಟ್ಟು ಹೇಗ್ ಬರ್ತಾ ಇರೋ ಅಮೌಂಟ್ ಯಾಕೆ ಬಿಡ್ಬೇಕಂತ ಹೇಳ್ಬಿಟ್ಟು ನೂರೈವತ್ತು ಡಾಲರ್ಗೆ ಆ ಟ್ರಕ್ ನ ಮಾರಾಟ ಮಾಡ್ಬಿಡ್ತಾನೆ. ಆ ಟ್ರಕ್ ನ ತಗೊಂಡು ನಮ್ಮ ಹೀರೋ ಅವರ ಮನೆ ಹತ್ರ ಬರ್ತಾನೆ. ಅವರ ಮಗಳು ಆ ಟ್ರಕ್ ನ ನೋಡ್ಬಿಟ್ಟು, ನೀನ್ ಯಾವಾಗ್ಲೂ ವೇಸ್ಟ್ ವಸ್ತುಗಳನ್ನ ಮನೆಗೆ ತರ್ತಾ ಇರ್ತೀಯ, ನಿನ್ಗೆ ಗೊತ್ತಲ್ಲ ಡ್ಯಾಡಿ, ನಾನು ಇವಾಗ ಡಿಗ್ರಿನ ಮಾಡ್ತಾ ಇದ್ದೀನಿ, ಇವಾಗ ಡಿಗ್ರಿ ಮಾಡ್ಬೇಕಂದ್ರೆ ಎಷ್ಟೊಂದು ಖರ್ಚುಗಳಿರುತ್ತೆ, ನಿನ್ನ ಹತ್ರ ಇರೋ ಅಮೌಂಟ್ಗಳೆಲ್ಲ ಇಂಥ ವೇಸ್ಟ್ ವಸ್ತುಗಳಿಗೆ ನೀನು ಖರ್ಚು ಮಾಡ್ಬಿಟ್ರೆ ನೀನ್ ನನ್ನ ಕಾಲೇಜ್ ಫೀಸ್ ಹೇಗ್ ಕಟ್ತೀಯ ಅಂತ ಹೇಳ್ಬಿಟ್ಟು ಮಗಳು ತಂದೆ ಮೇಲೆ ಕೋಪ ಪಡ್ತಾಳೆ. ಇಲ್ಲೇ ನಮ್ಗೆ ಗೊತ್ತಾಗುತ್ತೆ ನಮ್ಮ ಹೀರೋ ತನ್ನ ಕೈಯಿಂದ ದುಡ್ಡು ಹಾಕಿ ಆ ಟ್ರಕ್ ನ ತಂದಿರಲ್ಲ, ಅವನ ಫ್ರೆಂಡ್ ಆಗಿರುವ ಲೂಕಸ್ ತನ್ನ ದುಡ್ಡನ್ನ ಹಾಕಿ ಟ್ರಕ್ ನ ತಂದಿರ್ತಾನೆ ಅಂತ. ಇನ್ನೊಂದ್ ಕಡೆ ಈ ಮನೆನ ಸಾಲಕ್ಕೆ ಇಕ್ಕಿರ್ತಾನಲ್ಲ, ಆ ಓನರು ಬಂದು ಬೇರೆಯವ್ರಿಗೆ ಮಾರಾಟ ಮಾಡ್ಬೇಕಂತ ಅಲ್ಲಿರೋವ್ರಿಗೆ ಮನೆನ ತೋರಿಸ್ತಿರುವಾಗ ಕೇಡು ಒಂದು ಕೋಲ್ನ ಎತ್ಕೊಂಡ್ ಬಂದು ಅವ್ರನ್ನೆಲ್ಲ ಬೆದರ್ಸಿ ಮತ್ತೆ ಇತ್ ಕಡೆ ಬರಕ್ ಹೋಗ್ಬೇಡಿ, ನಾನ್ ನಿಮ್ಮ ಅಮೌಂಟ್ ಹತ್ತಿರದಲ್ಲೇ ಕಟ್ಬಿಡ್ತೀನಿ ಅಂತ ಬೆದರ್ಸ್ತಾನೆ.
ಓನರ್ಗೆ ಜಾಸ್ತಿ ಕೋಪ ಬರುತ್ತೆ. ಯಾಕಪ್ಪ ಅಂದ್ರೆ ಇವನು ಜಾಸ್ತಿ ದಿನಗಳಿಂದ ಅವರ ಸಾಲ ಅನ್ನೋದು ಕಟ್ಟಿರೋದಿಲ್ಲ. ಅದಕ್ಕೆ ನೆಕ್ಸ್ಟ್ ಟೈಮ್ ಬರೋವಾಗ ಪೊಲೀಸರನ್ನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ಶಿಕಾಗೋ ನಗರದ ಮೇಲೆ ಇದ್ದಕ್ಕಿದ್ದಂಗೆ ಡಿಸೆಪ್ಟಿಕಾನ್ಸ್ ಆಟೋ ರೋಬೋಟ್ಸ್ ಒಂದು ಯುದ್ಧ ಮಾಡಿರೋದ್ರಿಂದ ಅಲ್ಲಿರೋ ಜನರಿಗೆಲ್ಲರಿಗೂ ಜಾಸ್ತಿ ಕೋಪ ಬಂದ್ಬಿಟ್ಟಿರುತ್ತೆ ರೋಬೋಟ್ಸ್ ಅಂದ್ರೇನೆ. ಶಿಕಾಗೋ ನಗರದಲ್ಲಿ ಯುದ್ಧ ನಡೆದು ಫೈವ್ ಇಯರ್ಸ್ ಆಗಿರೋದ್ರಿಂದ ಮೊದಲು ಆಟೋಬಾಟ್ಸ್ ಹಾಗೆ ಭೂಮಿಯ ಸೈನಿಕರು ಎಲ್ಲರೂ ಸೇರ್ಕೊಂಡು ಒಂದು ಸಂಸ್ಥೆನ ನಡೆಸ್ತಾ ಇದ್ರು. ಇವಾಗ ಆ ಸಂಸ್ಥೆ ಸರ್ವನಾಶ ಆಗಿರೋದ್ರಿಂದ ಭೂಮಿ ಮೇಲೆ ಮಿಕ್ಕಿರುವ ಎಲ್ಲ ಡಿಸೆಪ್ಟಿಕಾನ್ಸ್ ನ ಕ್ಲೀನ್ ಮಾಡೋ ಒಂದು ಕೆಲಸ ಸಿ ಎಸ್ ಐ ಅನ್ನೋ ಒಂದು ಸಂಸ್ಥೆ ನೋಡ್ಕೊಳ್ತಾ ಇರುತ್ತೆ. ಅವತ್ತು ರಾತ್ರಿ ಸಿ ಎಸ್ ಐ ಅಲ್ಲಿ ಕೆಲಸ ಮಾಡ್ತಾ ಇರೋ ಎಲ್ಲಾ ಆರ್ಮಿನೂ ಒಂದು ಅಬೌಂಡೆಡ್ ಪ್ಲೇಸ್ ಹತ್ರಕ್ಕೆ ಹೋಗ್ತಾರೆ. ಆ ಪ್ಲೇಸ್ ಎಲ್ಲ ಸ್ಕ್ಯಾನ್ ಮಾಡಿ ಒಂದು ಮಿನಿ ಡ್ರೋನ್ಸ್ ನೆಲ್ಲ ಸೆಂಡ್ ಮಾಡಿದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಅಲ್ಲಿ ಒಂದು ರೋಬೋಟ್ ಐತೆ ಅಂತ. ಆರ್ಮಿ ಸೈನಿಕರೆಲ್ಲರೂ ಸೇರ್ಕೊಂಡು ಆ ರೋಬೋಟ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆರ್ಮಿ ಅವರು ಆ ರೋಬೋಟ್ ಮೇಲೆ ಅಟ್ಯಾಕ್ ಮಾಡೋ ಒಂದು ಸಮಯದಲ್ಲಿ ಆ ರೋಬೋಟ್ ಇವರಿಂದ ತಪ್ಪಿಸ್ಕೊಳ್ಳೋದಕ್ಕೆ ನೋಡ್ತಾ ಇರುತ್ತೆ ಹೊರತು ಇವ್ರ ಮೇಲೆ ಅಟ್ಯಾಕ್ ಮಾಡಬೇಕು ಅಂತ ಅದರ ಉದ್ದೇಶನೇ ಇರೋದಿಲ್ಲ. ಯಾಕಪ್ಪ ಅಂದ್ರೆ ಆ ರೋಬೋಟ್ ಒಂದು ಆಟೋಬಾಟ್ ಆಗಿರುತ್ತೆ. ತುಂಬಾ ವರ್ಷಗಳಿಂದ ಜನಗಳ ಜೊತೆ ಸೇರ್ಕೊಂಡು ಜನಗಳಿಗೆ ರಕ್ಷಣೆ ಕೊಡ್ತಾ ಇರೋ ಒಂದು ರೋಬೋಟ್ ಮಾನವರ ಮೇಲೆ ಯಾಕೆ ಅಟ್ಯಾಕ್ ಮಾಡುತ್ತೆ? ಈ ಮಾನವರಿಗೆ ಏನಾಗೈತೆ, ನನ್ ಮೇಲೆ ಅಟ್ಯಾಕ್ ಮಾಡ್ತಾವ್ರೆ, ನಾನೊಂದು ಆಟೋಬಾಟ್, ನಿಮ್ಗೆ ಸಹಾಯ ಮಾಡಿದೀನಿ, ನನ್ ಮೇಲೆ ಅಟ್ಯಾಕ್ ಮಾಡ್ಬೇಡ್ರು ಅಂತ ಜಾಸ್ತಿ ಬಾಯ್ ಪಡ್ಕೊಂತ ಇರುತ್ತೆ. ಆದ್ರೆ ಈ ಆರ್ಮಿ ಸೈನಿಕರು ಆ ಮಾತುಗಳು ಕೇಳಿಸ್ಕೊಂಡಿರ ಅದ್ರ ಮೇಲೆ ಅಟ್ಯಾಕ್ ಮಾಡೋದ್ರಿಂದ ಅದ್ರಿಗೆ ಒಂದು ಕಾಲು ಕಿತ್ತೋಗ್ಬಿಡುತ್ತೆ. ಆ ಆರ್ಮಿಯಲ್ಲಿ ಒಬ್ಬ ಲೀಡರು ಆ ರೋಬೋಟ್ ಹತ್ರಕ್ಕೆ ಬಂದು, ನೀನ್ ಯಾಕೆ ನಮ್ಮನ್ನ ನೋಡಿ ಓಡೋಗ್ಬಿಡ್ತಾ ಇದೀಯಾ, ನೀನೊಬ್ಬ ಆಟೋಬಾಟ್ಸ್ ತಾನೆ ಅಂತ ಕೇಳ್ತಾನೆ. ತುಂಬಾ ದಿನಗಳಿಂದ ಆಪ್ಟಿಮಸ್ ಪ್ರೈಮು ನಮ್ಗೆ ಒಂದು ವಾಯ್ಸ್ ಮೇಲ್ ನ ಸೆಂಡ್ ಮಾಡಿದ್ದಾನೆ. ಅದೇನಪ್ಪಾ ಅಂದ್ರೆ ಮಾನವರೆಲ್ಲರೂ ಸೇರ್ಕೊಂಡು ಆಟೋಬಾಟ್ಸ್ ನ ಹತ್ಯೆ ಮಾಡ್ಬೇಕು ಅಂತ ನೋಡ್ತಿದ್ದಾರೆ, ಅದಕ್ಕೆ ನೀವು ಯಾರಿಗೂ ಸಿಗೋದಕ್ಕೆ ಹೋಗ್ಬೇಡಿ, ನೀವು ಹೋಗಿ ಬಚ್ಚಿಕೊಂಬಿಡಿ ಅಂತ ವಾಯ್ಸ್ ಮೇಲ್ ಬಂದಿರುತ್ತೆ. ಅದಕ್ಕೆ ನಾವು ಮಾನವರಿಗೆ ಸಿಗ್ತೀರಾ ಓಡೋಗೋದಕ್ಕೆ ನೋಡ್ತಾ ಇದೀವಿ ಅಂತ ಹೇಳುತ್ತೆ. ಇವರಿಬ್ರು ಹೀಗೆ ಮಾತಾಡ್ತಾ ಇರೋ ಒಂದು ಸಮಯದಲ್ಲಿ ಅನ್ಯಗ್ರಹಕ್ಕೆ ಸೇರಿರೋ ಒಂದು ಲಾಕ್ ಡೌನ್ ಅನ್ನೋ ಒಂದು ರೋಬೋಟ್ ಇವನ ಹತ್ರಕ್ಕೆ ಬಂದು ಇವನ್ನ ಕೇಳುತ್ತೆ, ಆಪ್ಟಿಮಸ್ ಪ್ರೈಮ್ ಎಲ್ಲಿದ್ದಾನೆ, ಅವನು ಎಲ್ಲಿದ್ದಾನೆ ಅಂತ ಹೇಳಿದ್ರೆ ನೀನನ್ನ ಬದುಕಿಸ್ತೀನಿ ಅಂತ. ಆಟೋಬಾಟ್ಸ್ಗೆ ಆಪ್ಟಿಮಸ್ ಪ್ರೈಮ್ ಅಂದ್ರೆ ಒಂದು ನಂಬಿಕೆ, ಅದಕ್ಕೆ ಆಪ್ಟಿಮಸ್ ಪ್ರೈಮ್ ಎಲ್ಲಿದ್ದಾನೆ ಅಂತ ನಾನು ಹೇಳೋದಿಲ್ಲ ಅಂತ ಹೇಳ್ತಾನೆ. ಆಪ್ಟಿಮಸ್ ಪ್ರೈಮ್ ಎಲ್ಲಿದ್ದಾನೆ ಅಂತ ಹೇಳ್ದಿರೋ ಒಂದು ಕಾರಣಕ್ಕೆ ಲಾಕ್ಡೌನ್ ಅನ್ನೋ ಒಂದು ರೋಬೋಟ್ ಕರುಣೆ ದಯ ಏನು ಇಲ್ದಿರ ಆಟೋಬಾಟ್ ನ ಸಾಯಿಸ್ಬಿಡುತ್ತೆ. ಇನ್ನೊಂದು ಕಡೆ ನಮ್ಮ ಹೀರೋ ವಾಸ ಮಾಡ್ತಾ ಇರೋ ಒಂದು ಮನೆ ಸಾಲದಲ್ಲಿರುತ್ತಲ್ವಾ, ಇನ್ನೊಂದು ವಾರ ನಿಮ್ಗೆ ಟೈಮು, ಈ ವಾರದಲ್ಲಿ ಹಣ ರಿಟರ್ನ್ ಕೊಡ್ಲಿಲ್ಲ ಅಂದ್ರೆ ನಿಮ್ಮ ಮನೆ ಸೀಸ್ ಮಾಡ್ತೀವಿ ಅಂತ ಗವರ್ನಮೆಂಟ್ ಇಂದ ಆರ್ಡರ್ಸ್ ಅನ್ನೋದು ಬಂದಿರ್ತವೆ. ಲೂಕಸ್ ಹಾಗೆ ಟೆಸ್ಸಾ ಇವರಿಬ್ರು ಆ ಲೆಟರ್ ನ ನೋಡಿ ಜಾಸ್ತಿ ಭಯ ಬೀಳ್ತಾರೆ. ಯಾಕಪ್ಪ ಅಂದ್ರೆ ಇನ್ನೊಂದು ವಾರದಲ್ಲೇ ಅಷ್ಟೊಂದು ಅಮೌಂಟ್ ಹೇಗೆ ಕಟ್ಬೇಕು ಅಂತ. ಅವರಿಬ್ರು ಸೇರ್ಕೊಂಡು ಈ ವಿಷಯವನ್ನ ಕೇಡ್ಗೆ ಹೇಳ್ಬೇಕು ಅಂತ ಪಕ್ಕದಲ್ಲೇ ಇರುವ ಒಂದು ಮೆಕ್ಯಾನಿಕ್ ಶೆಡ್ ಹತ್ರಕ್ಕೆ ಹೋಗ್ತಾರೆ. ಅದೇ ಒಂದು ಸಮಯದಲ್ಲಿ ಕೇಡು, ನೀವು ಕರೆಕ್ಟ್ ಆದ ಸಮಯಕ್ಕೆ ಇಲ್ಲಿಗೆ ಬಂದಿದ್ದೀರಾ, ನಿನ್ನೆ ಒಂದು ಟ್ರಕ್ ನ ನಾವು ಇಲ್ಲಿಗೆ ತಗೊಂಡ್ ಬಂದಿದೀವಲ್ಲ, ಅದು ನಾರ್ಮಲ್ ಆದ ಒಂದು ಟ್ರಕ್ ಅಲ್ಲ, ಈ ಟ್ರಕ್ ಅಲ್ಲಿ ಅಳವಡಿಕೆ ಮಾಡಿರುವ ಪ್ರತಿಯೊಂದು ವಸ್ತುನು ಹೈ ಟೆಕ್ನಾಲಜಿಯಿಂದ ಬಿಲ್ಡ್ ಆಗೈತೆ. ನನ್ನ ಪ್ರಕಾರ ಇದೊಂದು ಆಟೋಬಾಟ್ ಅಂತ ಹೇಳಿ ಅದರ ಇಂಜನ್ ಸ್ಟಾರ್ಟ್ ಮಾಡ್ತಾನೆ. ಆಪ್ಟಿಮಸ್ ಪ್ರೈಮ್ ಮಾತಾಡೋ ಮಾತುಗಳು ಕೇಳಿಸ್ತವೆ. ಲೂಕಸ್ ಹಾಗೆ ಟೆಸ್ಸಾ ಆ ಮಾತುಗಳು ಕೇಳಿ ಇದೊಂದು ಡಿಸೆಪ್ಟಿಕಾನು ನಮ್ಮನ್ನ ಹತ್ಯೆ ಮಾಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಆಚೆಗೆ ಓಡೋಗ್ಬಿಡ್ತಾರೆ. ಕೇಡು ಅವ್ರ ಹತ್ರಕ್ಕೆ ಬಂದು ಇದೇನು ನಮ್ಮನ್ನ ಮಾಡಲ್ಲ ಅಂತ ಸುಧಾರಿಸ್ತಾನೆ. ಇನ್ನೊಂದು ಕಡೆ ಲೂಕಸ್ ಹಾಗೆ ಟೆಸ್ಸಾ ಇವರಿಬ್ರು ಈ ರೋಬೋಟ್ ನ ನಾವು ಗೌರ್ನಮೆಂಟ್ ಗೆ ಕೊಟ್ಬಿಟ್ರೆ ನಮ್ಗೆ ಇಪ್ಪತ್ತೈದು ಸಾವಿರ ಡಾಲರ್ಸ್ ಅನ್ನೋದು ಬರುತ್ತೆ, ಅದರಿಂದ ನಮ್ಮ ಮನೆ ಮೇಲೆ ಇರುವ ಸಾಲ ಹಾಗೆ ನನ್ನ ಕಾಲೇಜ್ಗೆ ಹೋಗೋದಕ್ಕೆ ಫೀಸು ಎಲ್ಲ ಸೆಟ್ ಆಗೋಗ್ಬಿಡುತ್ತೆ.
ಡ್ಯಾಡಿ, ನಾವು ಇವಾಗ ಗೌರ್ಮೆಂಟ್ಗೆ ಕಾಲ್ ಮಾಡೋಣ ಅಂತ ಹೇಳ್ತಾರೆ. ಕೇಡ್ಗೆ ಅವರ ಕೊಟ್ಟಿರೋ ಒಂದು ಐಡಿಯಾ ಇಷ್ಟ ಆಗೋದಿಲ್ಲ. ಯಾಕಪ್ಪ ಅಂದ್ರೆ ಅವನು ಒಬ್ಬ ಇನ್ವೆಂಟರ್ ಆಗಿರೋದ್ರಿಂದ ಹಾಗೂ ಅವನಿಗೆ ಈ ಆಟೋಬಾಟ್ಸ್ ಬಗ್ಗೆ ಒಂದು ಐಡಿಯಾ ಇರುತ್ತೆ. ನಮ್ಮ ಹತ್ರ ಇರೋ ಒಂದು ಆಟೋಬಾಟ್ ನಮ್ಗೆ ಸಹಾಯ ಮಾಡಿರೋ ಒಂದು ಆಟೋಬಾಟ್, ಅದಕ್ಕೆ ನಾವು ಅದಕ್ಕೆ ದ್ರೋಹ ಮಾಡಬಾರ್ದು ಅಂತ ಗೌರ್ಮೆಂಟ್ಗೆ ಕಾಲ್ ಮಾಡಬೇಡಿ ಅಂತ ಹೇಳ್ತಾನೆ. ಇದೇ ಒಂದು ಸಮಯದಲ್ಲಿ ಆ ಟ್ರಕ್ ಒಂದು ರೋಬೋಟ್ ಆಗಿ ಕನ್ವರ್ಟ್ ಆಗುತ್ತೆ. ಇವಾಗ ನಮ್ಗೆ ಗೊತ್ತಾಗುತ್ತೆ ಆ ರೋಬೋಟ್ ಆಪ್ಟಿಮಸ್ ಪ್ರೈಮ್ ಅಂತ. ಭೂಮಿಯ ಮೇಲೆ ವಾಸ ಮಾಡ್ತಾ ಇರೋ ಮಾನವರು ಅನ್ಯ ಗ್ರಹದ ಒಂದು ರೋಬೋಟ್ ಜೊತೆಗೆ ಸೇರ್ಕೊಂಡು ನಮ್ಮ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಮಾನವರು ನನ್ನ ಮೇಲೆ ಅಟ್ಯಾಕ್ ಮಾಡಿ ನನ್ನನ್ನ ಸಾಯಿಸ್ತಾ ಇರೋ ಒಂದು ಸಮಯದಲ್ಲಿ ನಾನು ಅವರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಈ ಒಂದು ರೂಪಕ್ಕೆ ಬದಲಾಗಿ ಅಲ್ಲಿಂದ ತಪ್ಪಿಸ್ಕೊಂಡಿದ್ದೀನಿ ಅಂತ ಹೇಳ್ತಾನೆ. ಆಪ್ಟಿಮಸ್ ಪ್ರೈಮು ಜಾಸ್ತಿ ಬಲಹೀನತೆಯಿಂದ ಕೂಡಿರ್ತಾನೆ. ನನ್ನನ್ನ ಇವಾಗ ರೆಡಿ ಮಾಡುವವರು ಆಟೋಬಾಟ್ಸ್ ಮಾತ್ರನೇ. ಇವಾಗ ನಾನು ಆಟೋಬಾಟ್ಸ್ ಹತ್ರಕ್ಕೆ ಹೋಗ್ಬೇಕು ಅಂತ ಆಪ್ಟಿಮಸ್ ಪ್ರೈಮು ಹೇಳ್ತಾನೆ. ಇವಾಗ ನೀನಿರೋ ಒಂದು ಪರಿಸ್ಥಿತಿಯಲ್ಲಿ ಆಚೆಗಡೆ ಹೋಗೋದಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನೀನು ಜಾಸ್ತಿ ಬಲಹೀನತೆಯಿಂದ ಇದೀಯಾ. ನಾನ್ ನಿನಗೆ ಸಹಾಯ ಮಾಡ್ತೀನಿ, ಆದಷ್ಟು ನಿನ್ನನ್ನ ರಿಪೇರಿ ಮಾಡಿ ರೆಡಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಕೇಡ್ ಹೇಳ್ತಾನೆ. ಹಾಗೆ ಅವನ ಕೆಲಸವನ್ನ ಸ್ಟಾರ್ಟ್ ಮಾಡ್ತಾನೆ. ಇನ್ನೊಂದ್ ಕಡೆ ಸಿ ಎಸ್ ಐ ನ ಕಂಟ್ರೋಲ್ ಮಾಡ್ತಾ ಇರೋ ಒಬ್ಬ ಅಧಿಕಾರಿ ಆಗಿರುವ ಕ್ಯಾಟ್ವಾ ಅನ್ಯ ಗ್ರಹದಿಂದ ಬಂದಿರುವ ರೋಬೋಟ್ ಹತ್ರ ಮಾತಾಡೋದಕ್ಕೆ ಒಂದು ಹಿಮ ಪ್ರದೇಶಕ್ಕೆ ಹೋಗ್ತಾನೆ. ಇವರಿಬ್ರು ಮಾತಾಡ್ತಾ ಇರೋ ಒಂದು ಸಮಯದಲ್ಲೇ ನಮ್ಗೆ ಗೊತ್ತಾಗುತ್ತೆ ಅನ್ಯ ಗ್ರಹದಿಂದ ಬಂದಿರೋ ಒಂದು ರೋಬೋಟ್ಗೆ ಭೂಮಿ ಮೇಲೆ ವಾಸ ಮಾಡ್ತಾ ಇರೋ ಒಂದು ಆಪ್ಟಿಮಸ್ ಪ್ರೈಮ್ ನ ಆ ಒಂದು ರೋಬೋಟ್ಗೆ ಕೊಟ್ಬಿಟ್ರೆ ಅವನ ಹತ್ರ ಇರೋ ಒಂದು ಬೀಜನ ಇವ್ರಿಗೆ ಕೊಡ್ತಾನಂತೆ. ಹೀಗೆ ಇವರಿಬ್ಬರ ನಡುವೆನೂ ಒಂದು ಒಪ್ಪಂದ ನಡೆದಿರುತ್ತೆ. ಆಕ್ಚುಲಿ ಹೇಳ್ಬೇಕಂದ್ರೆ ಲಾಕ್ಡೌನ್ ಅನ್ನೋ ಒಂದು ರೋಬೋಟ್ ನಮ್ಮ ಆಪ್ಟಿಮಸ್ ಪ್ರೈಮ್ ಬಂದಿರೋ ಒಂದು ಗ್ರಹದಿಂದ ಬಂದಿರ್ತಾನೆ. ಇನ್ನೊಂದು ಕಡೆ ಇದ್ದಕ್ಕಿದ್ದಂಗೆ ನಮ್ಮ ಕೇಡ್ ಮನೆ ಹತ್ರಕ್ಕೆ ಜಾಸ್ತಿ ಆರ್ಮಿ ಪೊಲೀಸರು ಎಲ್ಲರೂ ಅಟ್ಯಾಕ್ ಮಾಡೋದಕ್ಕೆ ಬರ್ತಿರ್ತಾರೆ. ಆರ್ಮಿ ಅವರೆಲ್ಲರೂ ಸೇರ್ಕೊಂಡು ಕೇಡ್ ಮನೆ ಹತ್ರಕ್ಕೆ ಬಂದು ಕೇಡ್ ಮನೆ ಸುತ್ತಮುತ್ತ ಏನೈತೆ ಅಂತ ಚೆಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೇಡ್ ಅವ್ರ ಹತ್ರಕ್ಕೆ ಬಂದು ಇಲ್ಲಿಗೆ ಬಂದು ನೀವ್ ಯಾಕೆ ಚೆಕ್ ಮಾಡ್ತಾ ಇದೀರಾ, ನಿಮ್ಮ ಹತ್ರ ಯಾವ್ದಾದ್ರು ವಾರಂಟಿ ಐತಾ ತೋರಿಸಿ ಅಂತ ಕೇಳ್ತಾನೆ. ನೀವು ಒಂದು ಆಟೋಬಾಟ್ ನ ಇಲ್ಲಿಗೆ ತಂದಿದ್ರಾ, ನಿಮ್ಮ ಮನೆಯಲ್ಲಿ ಎಲ್ಲಿಗೆ ಬಚ್ಚಿಕ್ಕಿದ್ದೀರಾ ಅಂತ ಹೇಳ್ಬಿಟ್ಟು ಇವನ ಮಾತುಗಳು ತಲೆಗೆ ಹಾಕೊಂಡಿರಾ ಅವರ ಮನೆ ಸುತ್ತಮುತ್ತನೂ ಹುಡುಕೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರೆಲ್ಲರೂ ಸೇರ್ಕೊಂಡು ಆ ಮೆಕ್ಯಾನಿಕ್ ಶೆಡ್ ಒಳಗಡೆಗೆ ಹೋಗಿ ಚೆಕ್ ಮಾಡ್ತಾರೆ. ಅಲ್ಲಿ ಆಟೋಬಾಟು ಇವ್ರಿಗೆ ಕಾಣಿಸೋದಿಲ್ಲ, ಅದಕ್ಕೆ ಹಿಂದಕ್ಕೆ ಬರ್ತಾರೆ. ಬೇಸಿಕ್ಲಿ ಹೇಳ್ಬೇಕಂದ್ರೆ ಇವರೆಲ್ಲರೂ ಇದ್ದಕ್ಕಿದ್ದಂಗೆ ಇಲ್ಲಿಗೆ ಬರೋದಕ್ಕೆ ಕಾರಣ ಯಾರಪ್ಪ ಅಂದ್ರೆ ಲೂಕಸ್. ನಮ್ಮ ಹತ್ರ ಒಂದು ಆಟೋಬಾಟ್ ಐತೆ, ಆ ರೋಬೋಟ್ ನ ಎತ್ಕೊಂಡು ಹೋಗಿ ನಮ್ಗೆ ಇಪ್ಪತ್ತೈದು ಸಾವಿರ ಡಾಲರ್ಸ್ ನಮ್ಗೆ ಕೊಡಿ ಅಂತ ಕಾಲ್ ಮಾಡಿ ಇವನೇ ಹೇಳಿರ್ತಾನೆ. ಲೂಕಸ್ ಏನ್ ಅನ್ಕೊಂಡಿರ್ತಾನಪ್ಪ ಅಂದ್ರೆ ಅವ್ರು ಬಂದು ಆ ರೋಬೋಟ್ ನ ಎತ್ಕೊಂಡೋಗಿ ನಮ್ಗೆ ಇಪ್ಪತ್ತೈದು ಸಾವಿರ ಡಾಲರ್ಸ್ ನಮ್ಗೆ ಕೊಟ್ಬಿಡ್ತಾರೆ ಅಂತ ಅನ್ಕೊಂಡಿರ್ತಾನೆ. ಆದ್ರೆ ಅದಕ್ಕೆ ವಿರುದ್ಧವಾಗಿ ಆ ರೋಬೋಟ್ ಎಲ್ಲೈತೆ ಅಂತ ಹೇಳಿಲ್ಲ ಅಂದ್ರೆ ನಿಮ್ಮನ್ನ ಸಾಯಿಸ್ಬಿಡ್ತೀವಿ ಅಂತ ಅವ್ರನ್ನ ಹೊಡೆದು ಬೆದರ್ಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ ಆರ್ಮಿ ಅವರು. ಕೇಡ್ಗೆ ಎಷ್ಟು ಹೊಡೆದ್ರು ಆ ರೋಬೋಟ್ ಎಲ್ಲೈತೆ ಅಂತ ಹೇಳೋದಿಲ್ಲ. ಅದಕ್ಕೆ ಅವರ ಮಗಳನ್ನ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮಗಳನ್ನ ಹೊಡೆದು ಸಾಯ್ಸಾಕೋ ಟೈಮಲ್ಲೂ ನಮ್ಮ ಹೀರೋ ಆ ರೋಬೋಟ್ ಎಲ್ಲೈತೆ ಅಂತ ಅವ್ರಿಗೆ ಹೇಳೋದಿಲ್ಲ. ಆಪ್ಟಿಮಸ್ ಪ್ರೈಮ್ ಹೀರೋ ಮನೆಯಲ್ಲಿ ಎಲ್ಲೋ ಒಂದ್ ಹತ್ರ ಬಚ್ಚಿಕೊಂಡಿರುತ್ತೆ ಅಂತ ಹೇಳ್ಬಿಟ್ಟು ಆರ್ಮಿ ಅವರೆಲ್ಲರೂ ಸೇರ್ಕೊಂಡು ಒಂದು ಮಿನಿ ಡ್ರೋನ್ಸ್ ನ ಬಿಡ್ತಾರೆ. ಆ ಮಿನಿ ಡ್ರೋನ್ಸ್ ಸಹ ಆಪ್ಟಿಮಸ್ ಪ್ರೈಮ್ ಎಲ್ಲಿದ್ದಾನೆ ಅಂತ ಕಂಡುಹಿಡಿಯೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಅದಕ್ಕೆ ಆರ್ಮಿಯಲ್ಲಿ ಒಬ್ಬ ವ್ಯಕ್ತಿ ಕೇಡ್ ಅವರ ಮಗಳನ್ನ ಹಿಡ್ಕೊಂಡು ಚಿತ್ರಹಿಂಸೆ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ಆಪ್ಟಿಮಸ್ ಪ್ರೈಮ್ ಅದೇ ಒಂದು ಮೆಕ್ಯಾನಿಕ್ ಶೆಡ್ ಅಲ್ಲಿ ಒಂದು ಸೀಕ್ರೆಟ್ ಪ್ಲೇಸ್ ಅಲ್ಲಿ ಬಚ್ಚಿಕೊಂಡಿರ್ತಾನೆ. ನಮ್ಮ ಹೀರೋ ಮಗಳಿಗೆ ಕೊಡ್ತಾ ಇರೋ ಒಂದು ಚಿತ್ರಹಿಂಸೆಯನ್ನ ಕೇಳಿಸ್ಕೊಂಡು ಆಪ್ಟಿಮಸ್ ಪ್ರೈಮ್ ಇದನ್ನ ಇಲ್ಲೇ ಸ್ಟಾಪ್ ಮಾಡ್ಬೇಕು ಅಂತ ಅವ್ರ ಮೇಲೆ ಅಟ್ಯಾಕ್ ಮಾಡಿ ನೀವು ಇಲ್ಲಿಂದ ತಪ್ಪಿಸ್ಕೊಳ್ಳಿ ಅಂತ ನಮ್ಮ ಹೀರೋಗೆ ಹೇಳ್ತಾನೆ. ನಮ್ಮ ಹೀರೋ ತಪ್ಪಿಸ್ಕೊಳ್ತಾ ಇರೋ ಒಂದು ಟೈಮ್ ಅಲ್ಲಿ ಆ ಮಿನಿ ಡ್ರೋನ್ ಅಲ್ಲಿ ಒಂದು ಡ್ರೋನ್ ನ ಕಿತ್ಕೊಂಡು ಹೊರಟೋಗ್ಬಿಡ್ತಾನೆ. ಅದೇ ಒಂದು ಟೈಮ್ಗೆ ಅನ್ಯಗ್ರಹದ ವಾಸಿಯಾಗಿರುವ ಒಂದು ರೋಬೋಟ್ ಲಾಕ್ ಡೌನ್ ಅಲ್ಲಿಗೆ ಬಂದು ಆಪ್ಟಿಮಸ್ ಪ್ರೈಮ್ ನ ಹಿಡ್ಕೋಬೇಕು ಅಂತ ಹೇಳಿ ನಮ್ಮ ಹೀರೋ ವಾಸ ಮಾಡ್ತಾ ಇರೋ ಒಂದು ಮನೆ ಮೇಲೆ ಬಾಂಬ್ ದಾಳಿಯನ್ನ ನಡೆಸ್ತಾನೆ. ಆ ಬಾಂಬ್ ದಾಳಿಯಿಂದ ನಮ್ಮ ಹೀರೋ ಮನೆ ಎಲ್ಲ ಸರ್ವನಾಶ ಆಗೋಗ್ಬಿಡುತ್ತೆ. ಕೇಡು, ಲೂಕಸ್ ಹಾಗೆ ಟೆಸ್ಸಾ ಇವ್ರು ಮೂವರು ತಪ್ಪಿಸ್ಕೊಂಡು ಓಡೋಗ್ತಾ ಇರೋ ಒಂದು ಸಮಯದಲ್ಲಿ ಅವ್ರಿಗೆ ಆಪೋಸಿಟ್ ಅಲ್ಲಿ ಒಂದು ಕಾರ್ ಬಂದು ನಿಂತ್ಕೊಳ್ಳುತ್ತೆ. ಆ ಕಾರಲ್ಲಿ ಶೈನ್ ಅನ್ನೋ ವ್ಯಕ್ತಿ ಡೋರ್ ನ ಓಪನ್ ಮಾಡಿ ಬೇಗ ಕಾರ್ ಒಳಗಡೆಗೆ ಹತ್ಕೊಳ್ಳಿ, ನಾವು ಇಲ್ಲಿಂದ ತಪ್ಸ್ಕೋಬೇಕು ಅಂತ ಹೇಳಿ ಎಲ್ಲರೂ ಕಾರ್ ಹತ್ಕೊಂಡು ಅಲ್ಲಿಂದ ತಪ್ಸ್ಕೊಂತಾರೆ. ಕಾರಲ್ಲಿ ಎಲ್ಲರೂ ಸೇರ್ಕೊಂಡು ತಪ್ಸ್ಕೊಂತ ಇರೋ ಒಂದು ಸಮಯದಲ್ಲೇ ನಮ್ಗೆ ಗೊತ್ತಾಗುತ್ತೆ ಶೈನ್ ಅನ್ನೋ ವ್ಯಕ್ತಿ ಟೆಸ್ಸಾಗೆ ಲವರ್ ಆಗಿರ್ತಾನೆ. ಹಾಗೆ ಇವನು ಕಾರ್ ರೇಸರ್ ಅಂತ. ಇವನೊಬ್ಬ ಕಾರ್ ರೇಸರ್ ಆಗಿರೋದ್ರಿಂದ ಕಾರ್ನ ಜಾಸ್ತಿ ಸ್ಪೀಡ್ ಆಗಿ ಓಡಿಸ್ಕೊಂಡು ಒಂದು ಬಿಲ್ಡಿಂಗ್ ಮಧ್ಯದೊಳಗಡೆಗೆ ಹೋಗ್ತಾನೆ. ಲಾಕ್ ಡೌನ್ ಇವ್ರನ್ನ ಫಾಲೋ ಮಾಡ್ಕೊಂಡು ಬಂದಿರ್ತಾನೆ. ಅದಕ್ಕೆ ಇವರಿಂದ ತಪ್ಸ್ಕೊಳ್ಳೋದಕ್ಕೆ ಜಾಸ್ತಿ ಪ್ರಯತ್ನ ಮಾಡ್ತಿರ್ತಾರೆ. ಆದ್ರೆ ಹಿಂದೆನೆ ಲಾಕ್ ಡೌನ್ ಫಾಲೋ ಮಾಡ್ಕೊಂಡು ಬರ್ತಾ ಇರ್ತಾನೆ ಇವ್ರನ್ನ ಹಿಡ್ಕೊಳ್ಳೋದಕ್ಕೆ. ಜಾಸ್ತಿ ದೂರ ಇವರು ತಪ್ಸ್ಕೊಂಡು ಹೋದ್ಮೇಲೆ ಒಂದು ಪ್ಲೇಸ್ ಅಲ್ಲಿ ಕಾರು ಸ್ಟ್ರಕ್ ಆಗಿ ಅಲ್ಲೇ ಸ್ಟಾಪ್ ಆಗೋಗ್ಬಿಡುತ್ತೆ. ಅದೇ ಟೈಮ್ಗೆ ಅಲ್ಲಿಗೆ ಆಪ್ಟಿಮಸ್ ಪ್ರೈಮ್ ಬರೋದ್ರಿಂದ ಆಪ್ಟಿಮಸ್ ಪ್ರೈಮ್ ಟ್ರಕ್ ಒಳಗಡೆಗೆ ಹತ್ಕೊಳ್ಳೋದಕ್ಕೆ ಎಲ್ಲರೂ ಓಡೋಗ್ತಾ ಇರೋ ಒಂದು ಸಮಯದಲ್ಲಿ ಲಾಕ್ ಡೌನ್ ಅವ್ರ ಮೇಲೆ ಒಂದು ಬಾಂಬ್ ನ ಪ್ರಯೋಗ ಮಾಡ್ತಾನೆ. ಆ ಬಾಂಬ್ ಎಂತದಪ್ಪ ಅಂದ್ರೆ ನಾರ್ಮಲ್ ಆಗಿ ನಾವು ಎಂತ ಬಾಂಬ್ ನ ನೋಡಿರ್ತೀವಪ್ಪ ಅಂದ್ರೆ ಬಾಂಬ್ ಬ್ಲಾಸ್ಟ್ ಆದಾಗ ಆ ಮನುಷ್ಯ ಅಲ್ಲೇ ಸತ್ತೋಗ್ಬಿಡ್ತಾನೆ, ಹಾಗೆ ಅವನ ಬಾಡಿ ಎಲ್ಲ ಬ್ಲಾಸ್ಟ್ ಆಗೋಗ್ಬಿಡುತ್ತೆ. ಆದ್ರೆ ಈ ಅನ್ಯಗ್ರಹ ವಾಸಿ ಪ್ರಯೋಗ ಮಾಡಿರೋ ಒಂದು ಬಾಂಬ್ಗೆ ಏನಾದ್ರೂ ನೀವು ಸಿಕ್ಕಾಕೊಂಡ್ಬಿಟ್ರೆ ನೀವು ಅಲ್ಲೇ ಮೆಟಲ್ ಆಗಿ ಫ್ರೀಸ್ ಆಗಿ ಸತ್ತೋಗ್ಬಿಡ್ತೀರಾ. ಅಂತ ಒಂದು ಬಾಂಬ್ಗೆ ನಮ್ಮ ಲೂಕಸು ಸಿಕ್ಕಾಕೊಂಡ್ಬಿಟ್ಟು ಅವನು ಮೆಟಲ್ ಆಗಿ ಅಲ್ಲೇ ಸತ್ತೋಗ್ಬಿಡ್ತಾನೆ. ಇನ್ನು ಮಿಕ್ಕಿರೋ ಮೂವರನ್ನು ಆಪ್ಟಿಮಸ್ ಪ್ರೈಮ್ ಟ್ರಕ್ ಒಳಗಡೆಗೆ ಹತ್ತುಕೊಂಡು ಅವರ ಮೂವರು ಅಲ್ಲಿಂದ ತಪ್ಪಿಸ್ಕೊಂಡು ಹೊರಟೋಗ್ಬಿಡ್ತಾರೆ. ಆಪ್ಟಿಮಸ್ ಪ್ರೈಮ್ ತಪ್ಪಿಸ್ಕೊಂಡು ಹೋಗ್ತಾ ಇರೋ ಒಂದು ಸಮಯದಲ್ಲಿ ಅದಕ್ಕೆ ಆಪೋಸಿಟ್ ಆಗಿ ಒಂದು ಕಾರ್ ಬರುತ್ತೆ. ಅದನ್ನ ಸ್ಕ್ಯಾನ್ ಮಾಡಿ ಅವನು ಅದರಾಗಿ ಕನ್ವರ್ಟ್ ಆಗ್ತಾನೆ. ಯಾಕಪ್ಪ ಅಂದ್ರೆ ಆಟೋಬಾಟ್ಸ್ಗೆ ಒಂದು ಅದ್ಭುತವಾದ ಪವರ್ ಇರುತ್ತೆ. ಅದೇನಪ್ಪಾ ಅಂದ್ರೆ ಅವರ ಆಪೋಸಿಟ್ ಆಗಿ ಯಾವ್ದಾದ್ರು ಒಂದು ಮಾಡೆಲ್ ಕಾರ್ ಹೋದಾಗ ಅದನ್ನ ಫುಲ್ ಆಗಿ ಸ್ಕ್ಯಾನ್ ಮಾಡಿ ಅದರಾಗಿ ಕನ್ವರ್ಟ್ ಆಗೋ ಒಂದು ಶಕ್ತಿ. ಆಪ್ಟಿಮಸ್ ಪ್ರೈಮ್ ಅಲ್ಲಿಂದ ತಪ್ಪಿಸ್ಕೊಂಡು ಇವರ ಮೂವರನ್ನು ಕರ್ಕೊಂಡು ಮನುಷ್ಯರು ಜೀವನ ಮಾಡದೇ ಇರೋ ಒಂದು ಪ್ಲೇಸ್ ಅಲ್ಲಿ ಆಟೋಬಾಟ್ಸ್ ಜೀವನ ಮಾಡ್ತಿರ್ತವೆ. ಆ ಒಂದು ಪ್ಲೇಸ್ ಹತ್ರಕ್ಕೆ ಬರ್ತಾನೆ. ಅಲ್ಲಿಗೆ ಬಂದಿರೋ ಆಪ್ಟಿಮಸ್ ಪ್ರೈಮ್ ನ ನೋಡ್ಬಿಟ್ಟು ಬಂಬಲ್ ಬಿ ಹಾಗೆ ಇನ್ನಷ್ಟು ಆಟೋಬಾಟ್ಸ್ ತುಂಬಾ ಖುಷಿ ಪಡ್ತಾವೆ. ನಮ್ಮ ಆಪ್ಟಿಮಸ್ ಪ್ರೈಮ್ ಇಲ್ಲಿಗೆ ಬಂದ್ಬಿಟ್ಟಿದ್ದಾನೆ, ಇನ್ನ ನಮ್ಗೆ ಭಯ ಇಲ್ಲ ಅಂತ. ಆಪ್ಟಿಮಸ್ ಪ್ರೈಮ್ ಇಷ್ಟು ದಿನ ಇಲ್ಲದೆ ಇರೋ ಒಂದು ಕಾರಣಕ್ಕೆ ಈ ಒಂದು ಆಟೋಬಾಟ್ಸ್ ಗೆಲ್ಲನು ನಾಯಕತ್ವವನ್ನ ಬಂಬಲ್ ಬಿನೇ ಮಾಡ್ತಿರ್ತಾನೆ. ಆ ಐದು ರೋಬೋಟ್ ಮಾತಾಡ್ಕೊಂತ ಇರೋ ಒಂದು ಸಮಯದಲ್ಲೇ ನಮ್ಗೆ ಗೊತ್ತಾಗುತ್ತೆ ಭೂಮಿ ಮೇಲೆ ಉಳ್ದಿರೋ ಎಲ್ಲ ಆಟೋಬಾಟ್ಸ್ ನ ಮಾನವರು ಸಾಯ್ಸಾಕ್ಬಿಟ್ಟಿದ್ದಾರೆ, ಇನ್ನ ಉಳ್ದಿರೋದು ಈ ಐದು ಜನ ರೋಬೋಟ್ಸ್ ಮಾತ್ರನೇ. ಮಾನವರು ಆಟೋಬಾಟ್ಸ್ ಮೇಲೆ ಯಾಕೆ ಅಟ್ಯಾಕ್ ಮಾಡ್ತಿದ್ದಾರೆ ಅಂತ ಥಿಂಕ್ ಮಾಡ್ತಾ ಇರೋ ಒಂದು ಸಮಯದಲ್ಲಿ ನಮ್ಮವನು ಒಂದು ಮಿನಿ ಡ್ರೋನ್ ನ ಕಲ್ತನ ಮಾಡಿರ್ತಾನಲ್ಲ, ಆ ಮಿನಿ ಡ್ರೋನ್ ನ ಹ್ಯಾಕ್ ಮಾಡ್ತಾನೆ. ಆ ಮಿನಿ ಡ್ರೋನ್ ಸ್ವಲ್ಪ ವಿಜುವಲ್ಸ್ ನ ಕ್ಯಾಪ್ಚರ್ ಮಾಡಿರುತ್ತೆ, ಅದೆಲ್ಲ ಇದ್ರಲ್ಲೇ ಸ್ಟೋರೇಜ್ ಆಗಿರುತ್ತೆ. movie ಸ್ಟಾರ್ಟಿಂಗ್ ಅಲ್ಲಿ ಸಿ ಎಸ್ ಐ ಆರ್ಮಿ ಅವರು ಎಲ್ಲರೂ ಸೇರ್ಕೊಂಡು ಒಂದು ಆಟೋಬ್ಯಾಟ್ ಮೇಲೆ ಅಟ್ಯಾಕ್ ಮಾಡಿರ್ತಾರಲ್ಲ, ಅದನ್ನೆಲ್ಲ ಇದು ಕ್ಯಾಪ್ಚರ್ ಮಾಡಿರುತ್ತೆ. ಹಾಗೆ ಲಾಕ್ ಡೌನ್ ಸಹ ಆ ಆಟೋಬಾಟ್ಸ್ ನ ಸಾಯ್ಸಾಕದ್ಮೇಲೆ ಆ ಆಟೋಬಾಟ್ಸ್ ನ ಎತ್ಕೊಂಡು ಹೋಗೋದಕ್ಕೆ ಅಲ್ಲಿಗೆ ಒಂದು ಟ್ರಕ್ ಬರುತ್ತೆ. ಅದು ಕೆ ಎಸ್ ಐ ಅನ್ನೋ ಒಂದು ಸಂಸ್ಥೆಗೆ ಸೇರಿರೋ ಒಂದು ಟ್ರಕ್.
ಅದೊಂದು ದೊಡ್ಡ ಇಂಜಿನಿಯರಿಂಗ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಆಗಿರುತ್ತೆ. ಈ ಮಿನಿ ಡ್ರೋನ್ಸ್ ನ ಅದೇ ಕಂಪನಿ ಮ್ಯಾನುಫ್ಯಾಕ್ಚರಿಂಗ್ ಮಾಡೈತೆ ಅಂತ ನಮ್ಮ ಕೇಡ್ ಹೇಳ್ತಾನೆ. ಕೆ ಎಸ್ ಐ ಅನ್ನೋ ಒಂದು ಸಂಸ್ಥೆ ಆಟೋಬಾಟ್ಸ್ ನ ಎತ್ಕೊಂಡು ಹೋಗಿ ಏನ್ ಮಾಡ್ತೈತೆ ಅಂತ ನಮ್ಗೆ ಒಂದು ಕ್ಲೂ ಸಿಗುತ್ತೆ. ಹಾಗೆ ಈ ಮಾನವರು ಹೀಗೆ ಬದಲಾಗೋದಕ್ಕೆ ಏನ್ ಕಾರಣ ಅಂತ ಅದೇ ಒಂದು ಕಂಪನಿಯಲ್ಲಿ ಸಿಗುತ್ತೆ. ನಾವು ಅಲ್ಲಿಗೆ ಹೋಗೋಣ ಅಂತ ನಮ್ಮ ಹೀರೋ ಹೇಳ್ತಾನೆ. ಆಟೋಬಾಟ್ಸ್ ಹಾಗೆ ಇವರು ಮೂವರು ಸೇರ್ಕೊಂಡು ಶಿಕಾಗೋ ನಗರಕ್ಕೆ ಬರ್ತಾರೆ. ಇವಾಗ ನಮ್ಗೆ ಕೆ ಎಸ್ ಐ ಸಂಸ್ಥೆಗೆ ಓನರ್ ಆಗಿರುವ ಜೋಶ್ ನ ತೋರಿಸ್ತಾರೆ. ಇವನು ಆಟೋಬಾಟ್ಸ್ ಬಾಡಿಗಳನ್ನ ಕಲೆಕ್ಟ್ ಮಾಡ್ಕೊಂಡು ಅದರಿಂದ ಏನಪ್ಪಾ ತಯಾರು ಮಾಡ್ತಿರ್ತಾನಪ್ಪ ಅಂದ್ರೆ, ಆಟೋಬಾಟ್ಸ್ ಬಾಡಿ ಅನ್ನೋದು ಒಂದು ಸ್ಪೆಷಲ್ ಮೆಟಲ್ ಇಂದ ತಯಾರಾಗಿರುತ್ತೆ. ಅದು ಭೂಮಿಯಲ್ಲಿ ಸಿಗೋದಿಲ್ಲ. ಆ ಮೆಟಲ್ ನ ಬಳಕೆ ಮಾಡ್ಕೊಂಡು ಅದ್ರ ಮೇಲೆ ಇವನು ಪ್ರಯೋಗ ಮಾಡಿ ಅದರಿಂದ ಒಂದು ಕ್ರಿಯೇಟ್ ಮಾಡಿರ್ತಾನೆ. ಅದೇನಪ್ಪಾ ಅಂದ್ರೆ ಟ್ರಾನ್ಸ್ಫರೇನಿಯಂ ಅನ್ನೋ ಒಂದು ಮೆಟಲ್ ನ ಕ್ರಿಯೇಟ್ ಮಾಡಿರ್ತಾನೆ. ಆ ಮೆಟಲ್ ಇಂದ ಇವನು ಏನಪ್ಪಾ ಮಾಡಬಹುದು ಅಂದ್ರೆ, ಆ ಮೆಟಲ್ ಇವನ ಕೈಯಲ್ಲಿ ಹಿಡ್ಕೊಂಡು ಅವನ್ಗೆ ಬೇಕಾಗಿರೋ ಹಾಗೆ ಅದು ಟ್ರಾನ್ಸ್ಫರ್ ಆಗೋ ಹಾಗೆ ಮಾಡಬಹುದು. ಅಂದ್ರೆ ಇವನು ಒಂದು ಗನ್ ಬೇಕು ಅಂತ ಅನ್ಕೊಂಡ್ರೆ ಗನ್ ಅವನ ಕೈಯಲ್ಲೇ ತಯಾರಾಗುತ್ತೆ. ಒಂದು ಮೊಟ್ಟೆ ಬೇಕು ಅನ್ಕೊಂಡ್ರೆ ಮೊಟ್ಟೆ ಕೈಯಲ್ಲೇ ತಯಾರಾಗುತ್ತೆ. ಹಾಗೆ ಅವನು ಅದನ್ನ ರೆಡಿ ಮಾಡಿರ್ತಾನೆ. ಹಾಗೆ ಇವನ ಕಂಪನಿಯಲ್ಲಿ ಇನ್ನೊಂದನ್ನ ಕ್ರಿಯೇಟ್ ಮಾಡ್ತಿರ್ತಾನೆ. ಅದೇನಪ್ಪಾ ಅಂದ್ರೆ ಇವನು ಸಿ ಎಸ್ ಐ ಅನ್ನೋ ಒಂದು ಸಂಸ್ಥೆ ಜೊತೆಗೆ ಕೆಲಸ ಮಾಡ್ತಿರ್ತಾನೆ. ಸಿ ಎಸ್ ಐ ಸಂಸ್ಥೆಯಲ್ಲಿರುವ ಆರ್ಮಿ ಅವರೆಲ್ಲರೂ ಸೇರ್ಕೊಂಡು ಆಟೋಬಾಟ್ಸ್ ನ ಹತ್ಯೆ ಮಾಡಿದ್ಮೇಲೆ ಭೂಮಿ ಮೇಲೆ ಮಾನವರನ್ನ ಕಾಪಾಡೋದಕ್ಕೆ ಇವ್ರಿಗೆ ಬೇಕಾಗಿರೋ ಯಾವ್ದಾದ್ರೂ ಒಂದು ಯಂತ್ರ ಬೇಕಲ್ವಾ, ಅದಕ್ಕೆ ಇವನು ಕ್ರಿಯೇಟ್ ಮಾಡಿರೋ ಒಂದು ಟ್ರಾನ್ಸ್ಫರೇನಿಯಂ ಅನ್ನೋ ಒಂದು ಮೆಟಲ್ ಇಂದ ಆಪ್ಟಿಮಸ್ ಪ್ರೈಮ್ ರೂಪದಲ್ಲಿರುವ ಹಾಗೆ ಒಂದು ರೋಬೋಟ್ ನ ಕ್ರಿಯೇಟ್ ಮಾಡೋದಕ್ಕೆ ಇವನು ಟ್ರೈ ಮಾಡ್ತಿರ್ತಾನೆ. ಆ ರೋಬೋಟ್ ನ ಕ್ರಿಯೇಟ್ ಮಾಡೋದಕ್ಕೆ ಮೆಗಟ್ರಾನ್ ನ ಬ್ರೈನ್ ಬಳಕೆ ಮಾಡಿರೋದ್ರಿಂದ ಅದು ಆಸ್ it is Megatron ಇರುವ ಹಾಗೇನೆ ಅದು ತಯಾರಾಗ್ತಾ ಇರುತ್ತೆ. ಅವನು ಆಪ್ಟಿಮಸ್ ಪ್ರೈಮ್ ರೂಪದಲ್ಲಿ ಮಾಡ್ಬೇಕಂತ ಅನ್ಕೊಂತ ಇರ್ತಾನೆ. ಆದ್ರೆ ಅದು ಮೆಗಟ್ರಾನ್ ರೂಪದಲ್ಲಿ ಇರೋದ್ರಿಂದ ಅಲ್ಲಿರುವ ಕೆಲಸಗಾರನೆಲ್ಲರನ್ನು ಬೈತಾ ಇರ್ತಾನೆ. ಇನ್ನೊಂದ್ ಕಡೆ ನಮ್ಮ ಕೈಡು ಸಹ ಅವರ ಕಂಪನಿ ಒಳಗಡೆಗೆ ಹೋಗಿ ಇವ್ರು ಏನ್ ಮಾಡ್ತಿದ್ದಾರೆ ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಫೇಕ್ ಐಡಿನ ಕ್ರಿಯೇಟ್ ಮಾಡ್ಕೊಂಡು ಆ ಕಂಪನಿ ಒಳಗಡೆಗೆ ಬರ್ತಾನೆ. ಆ ಕಂಪನಿ ಒಳಗಡೆಗೆ ಬಂದು ಇವರು ಮೆಗಟ್ರಾನ್ ಮೇಲೆ ಪ್ರಯೋಗ ಮಾಡ್ತಾ ಇರೋದು, ಹಾಗೆ ಇವ್ರಿಗೆ ಗೊತ್ತಿಲ್ದಿದ್ದಂಗೆ ಇವರು ಒಂದು ಮೆಗಟ್ರಾನ್ ತಯಾರು ಮಾಡ್ತಿದ್ದಾರೆ ಅಂತ ತಿಳ್ಕೊಂತಾನೆ. ಹೀಗೆ ಇವನು ನೋಡ್ತಿರೋ ಒಂದು ಸಮಯದಲ್ಲೇ ಆ ಕಂಪನಿ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಒಂದು ಫೇಕ್ ಐಡಿ ಇಂದ ಯಾರೋ ಒಬ್ರು ಕಂಪನಿ ಒಳಗಡೆಗೆ ಬಂದಿದ್ದಾರೆ ಅಂತ. ಅದಕ್ಕೆ ಎಲ್ಲಾರನ್ನು ಚೆಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಕಂಪನಿಯಲ್ಲಿರುವ ವರ್ಕರ್ಸ್ ನ ಐಡಿನ ಚೆಕ್ ಮಾಡ್ತಾ ಇರೋ ಒಂದು ಸಮಯದಲ್ಲಿ ನಮ್ಮ ಕೈಡು ಸಿಕ್ಕಾಕೊಂಡ್ಬಿಡ್ತಾನೆ ಜೋಶ್ಗೆ. ಸಿ ಎಸ್ ಐ ಅಧಿಕಾರಿಯಾಗಿರುವ ಕ್ಯಾಟ್ವಾ ಇವನ್ನ ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋ ಒಂದು ಸಮಯದಲ್ಲಿ ನಮ್ಮ ಆಟೋಬಾಟ್ಸ್ಗೆ ಗೊತ್ತಾಗ್ಬಿಡುತ್ತೆ ನಮ್ಮವನು ಸಿಕ್ಕಾಕೊಂಡ್ಬಿಟ್ಟಿದ್ದಾನೆ ಅಂತ. ಅದಕ್ಕೆ ಬಂಬಲ್ ಬಿ ಹಾಗೆ ಇನ್ನಷ್ಟು ಆಟೋಬಾಟ್ಸ್ ಈ ಕಂಪನಿ ಮೇಲೆ ಅಟ್ಯಾಕ್ ಮಾಡಿ ನಮ್ಮ ಕೇಡ್ನ ಕಾಪಾಡ್ತವೆ. ಹಾಗೆ ಆಟೋಬಾಟ್ಸ್ ಎಲ್ಲಾನು ಈ ಕಂಪನಿ ಮೇಲೆ ಅಟ್ಯಾಕ್ ಮಾಡಿ ಇವರು ಪ್ರಯೋಗ ಮಾಡ್ತಾ ಇರೋ ಎಲ್ಲಾ ವಸ್ತುಗಳನ್ನು ಧ್ವಂಸ ಮಾಡ್ತವೆ. ಅದೇ ಟೈಮ್ಗೆ ಅಲ್ಲಿಗೆ ಕೆ ಎಸ್ ಐ ಓನರ್ ಆಗಿರುವ ಜೋಶ್ ಅಲ್ಲಿಗೆ ಬರ್ತಾನೆ. ಆಪ್ಟಿಮಸ್ ಪ್ರೈಮ್ ಇವನ್ಗೆ ವಾರ್ನಿಂಗ್ ಕೊಡ್ತಾನೆ, ನಮ್ಮ ಆಟೋಬಾಟ್ಸ್ ನ ಬಾಡೀಸ್ ನ ಹಿಡ್ಕೊಂಡು ಅದ್ರ ಮೇಲೆ ಪ್ರಯೋಗ ಮಾಡ್ತಿದೀಯಲ್ಲ, ನಮ್ಮನ್ನ ಆಟ ಬೊಂಬೆಗಳು ಅನ್ಕೊಂಡಿದ್ಯಾ ಅಂತ. ಆಪ್ಟಿಮಸ್ ಪ್ರೈಮ್ ಭೂಮಿ ಮೇಲೆ ಬದುಕಿರುವ ಮಾನವರಿಗೆ ಎಂತದೇ ತೊಂದರೆ ಕೊಡಬಾರ್ದು ಅಂತ ಅನ್ಕೊಂಡಿರೋ ಒಂದು ಕಾರಣಕ್ಕೆ ಜೋಶ್ಗೆ ಏನು ಮಾಡ್ದಿರಾ ಅಲ್ಲಿಂದ ಹೊರಟೋಗ್ಬಿಡ್ತಾನೆ. ಕೆ ಎಸ್ ಎ ಅಧಿಕಾರಿಯಾಗಿರುವ ಜೋಶು ಸ್ವಲ್ಪ ಒಳ್ಳೆ ವ್ಯಕ್ತಿ ಆಗಿರ್ತಾನೆ. ಆದ್ರೆ ಸಿ ಎಸ್ ಎ ಅಧಿಕಾರಿಯಾಗಿರುವ ಕ್ಯಾಟ್ವಾ ಅವನು ಒಳ್ಳೆ ವ್ಯಕ್ತಿ ಅಲ್ಲ. ಅದಕ್ಕೆ ಅವನು ಹೇಳ್ತಾನೆ, ನೀವು ಇವಾಗ ಡೆವಲಪ್ಮೆಂಟ್ ಮಾಡ್ತಾ ಇದ್ದೀರಲ್ಲ ಆಪ್ಟಿಮಸ್ ಪ್ರೈಮ್ ರೂಪದಲ್ಲಿರುವ ಗ್ಯಾಲ್ಬಟ್ರನ್ನ, ಅವನನ್ನ ಇವಾಗ ಆಪ್ಟಿಮಸ್ ಪ್ರೈಮ್ ನ ಹಿಡ್ಕೊಳ್ಳೋದಕ್ಕೆ ಕಳಿಸಿ, ಆಪ್ಟಿಮಸ್ ಪ್ರೈಮ್ ಮೇಲೆ ಅಟ್ಯಾಕ್ ಮಾಡಿಸಿ ಅಂತ ಹೇಳ್ತಾನೆ. ಅವನು ಹೇಳಿರೋ ಒಂದು ಮಾತಿನ ಪ್ರಕಾರನೇ ಆಪ್ಟಿಮಸ್ ಪ್ರೈಮ್ ನ ಹಿಡ್ಕೊಳ್ಳೋದಕ್ಕೆ ಗ್ಯಾಲ್ಬೆಟ್ರಾನ್ ನ ಸೆಂಡ್ ಮಾಡ್ತಾರೆ. ಗ್ಯಾಲ್ಬೆಟ್ರಾನ್ ಎಷ್ಟು ಸ್ಪೀಡ್ ಅಲ್ಲಿ ಹೋಗ್ಬೇಕು, ಎಲ್ಲಿಗೆ ಹೋಗ್ಬೇಕು, ಏನ್ ಮಾಡ್ಬೇಕು ಅಂತ ಇವರೆಲ್ಲರೂ ಕೂತ್ಕೊಂಡು ಸಿಸ್ಟಮ್ ಇಂದಾನೆ ಕಂಟ್ರೋಲ್ ಮಾಡ್ತಿರ್ತಾರೆ. ಆದ್ರೆ ಇವ್ರು ಅನ್ಕೊಂಡಾಗೆ ಇದು ನಡೀತಿರಲ್ಲ. ಆಪ್ಟಿಮಸ್ ಪ್ರೈಮ್ ನ ಹಿಡ್ಕೊಳ್ಳೋದಕ್ಕೆ ಹೋಗ್ತಾ ಇರೋ ಒಂದು ಸಮಯದಲ್ಲಿ ಗ್ಯಾಲ್ಬೆಟ್ರಾನ್ ಅದಕ್ಕೆ ಬೇಕಾಗಿರೋ ಹಾಗೆ ಮಾಡುತ್ತೆ. ಆಪ್ಟಿಮಸ್ ಪ್ರೈಮ್ ಮೇಲೆ ಅದಕ್ಕೆ ಬೇಕಾಗಿರೋ ಹಾಗೆ ಬಾಂಬ್ ದಾಳಿಯನ್ನ ನಡೆಸುತ್ತೆ. ಹಾಗೆ ಅದರ ಜೊತೆ ಫೈಟ್ ಅನ್ನೋದು ಮಾಡುತ್ತೆ. ಇದೇ ಒಂದು ಸಮಯದಲ್ಲಿ ಕೆ ಎಸ್ ಐ ಸಂಸ್ಥೆಯವರು ಸೇರ್ಕೊಂಡು ಗ್ಯಾಲ್ಬೆಟ್ರಾನ್ ನ ಶಟ್ ಡೌನ್ ಮಾಡ್ತಾರೆ. ಯಾಕಪ್ಪ ಅಂದ್ರೆ ಅದೇ ಒಂದು ಟೈಮ್ಗೆ ಆಪ್ಟಿಮಸ್ ಪ್ರೈಮ್ ನ ಹಿಡ್ಕೊಂಡು ಹೋಗೋದಕ್ಕೆ ಅಲ್ಲಿಗೆ ಲಾಕ್ ಡೌನ್ ಬರೋದ್ರಿಂದ. ಇವಾಗ ಮತ್ತೆ ಲಾಕ್ ಡೌನ್ ಹಾಗೆ ಆಪ್ಟಿಮಸ್ ಪ್ರೈಮ್ ನಡುವೆ ದೊಡ್ಡ ಫೈಟ್ ಅನ್ನೋದೇ ನಡೆಯುತ್ತೆ. ಈ ಫೈಟ್ ಅಲ್ಲಿ ಲಾಕ್ ಡೌನ್ ಪ್ರೈಮ್ ನ ನಾಯಿ ನೋಡ್ದಂಗೆ ಹೊಡೆದು ಆಪ್ಟಿಮಸ್ ಪ್ರೈಮ್ ಇರುವ ಒಂದು ಪ್ಲೇಸ್ ಅಲ್ಲಿ ಒಂದು ಬಲೆನ ಹಾಕ್ತಾನೆ. ಆ ಬಲೆಯಲ್ಲಿ ನಮ್ಮ ಹೀರೋನ ಮಗಳು ಸಿಕ್ಕಾಕೊಂಡ್ಬಿಡ್ತಾಳೆ. ಆಪ್ಟಿಮಸ್ ಪ್ರೈಮ್ ನ ಬಂದಿಯಾಗಿ ಮಾಡಿ ಅವನ ಶಿಪ್ ಒಳಗಡೆಗೆ ಎತ್ಕೊಂಡು ಹೋಗ್ತಾನೆ ಲಾಕ್ ಡೌನ್. ಇವಾಗ ನಮ್ಗೆ ಗೊತ್ತಾಗುತ್ತೆ ಲಾಕ್ ಡೌನ್ ಭೂಮಿಗೆ ಬರೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ ಆಪ್ಟಿಮಸ್ ಪ್ರೈಮ್ ನ ಎತ್ಕೊಂಡು ಹೋಗೋದಕ್ಕೆ. ಯಾಕಪ್ಪ ಅಂದ್ರೆ ಆಪ್ಟಿಮಸ್ ಪ್ರೈಮ್ ನ ಕ್ರಿಯೇಟ್ ಮಾಡಿರೋ ಕ್ರಿಯೇಟರ್ಸ್ ಆಪ್ಟಿಮಸ್ ಪ್ರೈಮ್ ನ ಹಿಡ್ಕೊಂಡ್ ಬಾ ಅಂತ ಹೇಳ್ಬಿಟ್ಟು ಲಾಕ್ ಡೌನ್ ಗೆ ಆರ್ಡರ್ಸ್ ಕೊಟ್ಟಿರ್ತಾರೆ. ಅದಕ್ಕೆ ಇವನು ಭೂಮಿಗೆ ಬಂದಿರ್ತಾನೆ ಅಂತ. ಆಪ್ಟಿಮಸ್ ಪ್ರೈಮ್ ನ ಹಿಡ್ಕೊಳ್ಳೋದಕ್ಕೆ ಸಹಾಯ ಮಾಡಿ ಅಂತ ಸಿ ಎಸ್ ಎ ಅಧಿಕಾರಿಗಳ ಹತ್ರ ಮಾತಾಡ್ಕೊಂಡಿರ್ತಾನೆ ಲಾಕ್ ಡೌನ್ ಒಂದು ಒಪ್ಪಂದದ ಪ್ರಕಾರ. ಆ ಒಪ್ಪಂದದ ಪ್ರಕಾರ ಆಪ್ಟಿಮಸ್ ಪ್ರೈಮ್ ನ ಹಿಡ್ಕೊಟ್ರೆ ಅವ್ರಿಗೆ ಒಂದು ಬೀಜನ ಕೊಡ್ತೀನಿ ಅಂತ ಮಾತಾಡ್ಕೊಂಡಿರ್ತಾನೆ. ಅದಕ್ಕೆ ಆ ಶಿಪ್ ನ ಹಾಕೊಂಡು ಹೋಗೋದಕ್ಕೂ ಮೊದಲು ಒಂದು ಪ್ಲೇಸ್ ಅಲ್ಲಿ ಆ ಶಿಪ್ ನ ನಿಲ್ಸಿ ಆ ಒಪ್ಪಂದದ ಪ್ರಕಾರ ಆ ಬೀಜವನ್ನ ಸಿ ಎಸ್ ಐ ಅಧಿಕಾರಿಗಳಿಗೆ ಕೊಡ್ತಾನೆ. ಇವರು ಹೀಗೆ ಬೀಜನ ಕೊಡ್ತಾ ಇರೋ ಒಂದು ಸಮಯದಲ್ಲಿ ಇನ್ನೊಂದು ಕಡೆ ನಮ್ಮ ಆಟೋಬಾಟ್ಸು ಹಾಗೆ ನಮ್ಮ ಕೇಡು ಅವರ ಮಗಳನ್ನ ಕಾಪಾಡೋದಕ್ಕೆ ಹಾಗೆ ಆಪ್ಟಿಮಸ್ ಪ್ರೈಮ್ ನ ಕಾಪಾಡೋದಕ್ಕೆ ಆ ಶಿಪ್ ಒಳಗಡೆಗೆ ಹೋಗಿ ಅವರ ಮಗಳನ್ನ ಕಾಪಾಡಿ ಹಾಗೆ ಆಪ್ಟಿಮಸ್ ಪ್ರೈಮ್ ನ ಬಂದಿಯಾಗಿ ಮಾಡಿರೋ ಒಂದು ಪ್ಲೇಸ್ ಒಳಗಡೆಗೆ ಆಟೋಬಾಟ್ಸ್ ಹೋಗಿ ಆಪ್ಟಿಮಸ್ ಪ್ರೈಮ್ ನ ಕಾಪಾಡಿ ಆ ಒಂದು ಸ್ಪೇಸ್ ಶಿಪ್ ಅಲ್ಲಿ ಇನ್ನೊಂದು ಸ್ಪೇಸ್ ಶಿಪ್ ಒಳಗಡೆಗೆ ಹೋಗಿ ಆ ಸ್ಪೇಸ್ ಶಿಪ್ ಇಂದ ತಪ್ಪಿಸ್ಕೊಂಡು ಭೂಮಿಗೆ ಬರ್ತಾರೆ. ಆದ್ರೆ ಇನ್ನೊಂದು ಕಡೆ ಲಾಕ್ ಡೌನ್ ಆಪ್ಟಿಮಸ್ ಪ್ರೈಮ್ ಇನ್ನ ಸ್ಪೇಸ್ ಶಿಪ್ ಅಲ್ಲೇ ಇದಾನೆ ಅಂತ ಅನ್ಕೊಂಡು ಆ ಸ್ಪೇಸ್ ಶಿಪ್ ನ ಹಾಕೊಂಡು ಹೊರಟೋಗ್ಬಿಡ್ತಾನೆ. ಇನ್ನೊಂದ್ ಕಡೆ ಆಪ್ಟಿಮಸ್ ಪ್ರೈಮ್ ನಮ್ಮ ಕೇಡ್ ಜೊತೆ ಮಾತಾಡ್ತಿರೋವಾಗೆ ನಮ್ಗೆ ಗೊತ್ತಾಗುತ್ತೆ ಮೆಗಟ್ರಾನು ಕೆ ಎಸ್ ಎ ಅನ್ನೋ ಒಂದು ಸಂಸ್ಥೆನ ಬಳಕೆ ಮಾಡ್ಕೊಂಡು ಅವನು ಮರುಜನ್ಮ ಪಡೆದಿದ್ದಾನೆ ಅಂತ. ಈ ಮನುಷ್ಯರ ಹತ್ರ ಇರುವ ಒಂದು ಸೀಡ್ ನ ಬಳಕೆ ಮಾಡ್ಕೊಂಡು ಈ ಭೂಮಿ ಮೇಲೆ ಆ ಸೀಡ್ ನ ಪ್ರಯೋಗ ಮಾಡಿ ಭೂಮಿನ ಸರ್ವನಾಶ ಮಾಡಿ ಜಾಸ್ತಿ ಜನರನ್ನ ಸರ್ವನಾಶ ಮಾಡಿದ ಮೇಲೆ ನಾನು ಮತ್ತೆ ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳೋದಕ್ಕೆ ಅವನು ಪ್ರಯತ್ನ ಮಾಡ್ತಿದ್ದಾನೆ ಅಂತ. ಮೆಗಟ್ರಾನು ಅದಕ್ಕೆ ಬೇಕಾಗಿರೋ ಎಲ್ಲ ವ್ಯವಸ್ಥೆಯನ್ನ ಕೆ ಎಸ್ ಎ ಸಂಸ್ಥೆಯಿಂದ ಮಾಡಿಸ್ಕೊಂತಿದ್ದಾನೆ ಅಂತ ಗೊತ್ತಾಗುತ್ತೆ. ಯಾಕಪ್ಪ ಅಂದ್ರೆ ಕೆ ಎಸ್ ಎ ಅನ್ನೋ ಒಂದು ಸಂಸ್ಥೆ ಮೆಟಲ್ ನ ಉಪಯೋಗ ಮಾಡ್ಕೊಂಡು ಟ್ರಾನ್ಸ್ಫಾರ್ಮರ್ಸ್ ನ ರೆಡಿ ಮಾಡ್ತಾ ಇರುತ್ತೆ ಆ ಕಂಪನಿಯಲ್ಲಿ. ಇದನ್ನೆಲ್ಲ ತಿಳ್ಕೊಂಡು ನಮ್ಮ ಹೀರೋ ಆಗಿರುವ ಕೇಡ್ ಜೋಶ್ಗೆ ಕಾಲ್ ಮಾಡ್ಬಿಟ್ಟು ಹೇಳ್ತಾನೆ, ಇವಾಗ ನೀನು ನನ್ ಮಾತು ಕೇಳಲೇಬೇಕು, ನಿನ್ನ ಹತ್ರ ಇರೋ ಒಂದು ಬೀಜನ ಮೆಗಟ್ರಾನ್ಗೆ ಸಿಗದೆ ಇರೋ ಹಾಗೆ ನೋಡ್ಕೊ. ಯಾಕಪ್ಪ ಅಂದ್ರೆ ಗ್ಯಾಲ್ಬಟ್ರಾನು ಆಪ್ಟಿಮಸ್ ಪ್ರೈಮ್ ಮೇಲೆ ಅಟ್ಯಾಕ್ ಮಾಡ್ತಿರೋವಾಗ ನೀನೇ ನೋಡ್ದೆ, ನಿನ್ನ ಕಂಟ್ರೋಲ್ ಅಲ್ಲಿ ಐತೆ ಅಂತ ನೀನ್ ಅನ್ಕೊಂತಾ ಇದೀಯ, ಆದ್ರೆ ಆ ರೋಬೋಟು ನಿನ್ನ ಕೈಯಲ್ಲಿ ಇಲ್ಲ, ಅದು ಅದಕ್ಕೆ ಬೇಕಾಗಿರೋ ಹಾಗೆ ಥಿಂಕ್ ಮಾಡ್ತೈತೆ, ಅದಕ್ಕೆ ನಿನ್ನ ಹತ್ರ ಇರೋ ಒಂದು ಬೀಜನ ಮೆಗಟ್ರಾನ್ಗೆ ಸಿಗದೆ ಇರೋ ಹಾಗೆ ನೋಡ್ಕೊ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಅದೇ ಟೈಮ್ಗೆ ಈ ಕಂಪನಿಯವರು ಮೆಗಟ್ರಾನ್ ನ ಶಟ್ ಡೌನ್ ಮಾಡಿರ್ತಾರಲ್ಲ, ಇದಕ್ಕಿದ್ದಂಗೆ ಅದು ಸ್ಟಾರ್ಟ್ ಆಗುತ್ತೆ. ಆ ಕಂಪನಿಯಲ್ಲಿರುವ ಬೇರೆ ಕಾರುಗಳನ್ನ ಕಂಟ್ರೋಲ್ಗೆ ತಗೊಂಡು ಅದಕ್ಕೆ ಪ್ರಾಣ ಕೊಟ್ಟು ಇದ್ರ ಮಾತು ಕೇಳೋ ಹಾಗೆ ಅದು ಮಾಡ್ಕೊಳ್ಳುತ್ತೆ. ಅಲ್ಲಿರುವ ಡಿಸೆಪ್ಟಿಕಾನ್ ಡಿಸೆಪ್ಟಿಕಾನ್ಸ್ಗೆ ಆರ್ಡರ್ಸ್ ನ ಪಾಸ್ ಮಾಡ್ತಾನೆ. ಅವನ ಹತ್ರ ಇರೋ ಒಂದು ಬೀಜನ ಎತ್ಕೊಂಡ್ ಬಂದು ನನಗೆ ಕೊಡಿ ಅಂತ. ಅದಕ್ಕೆ ಎಲ್ಲ ರೋಬೋಟ್ಸ್ ಆ ಕಂಪನಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡ್ತವೆ. ಇನ್ನೊಂದು ಕಡೆ ಕೆ ಎಸ್ ಐ ಓನರ್ ಆಗಿರುವ ಜೋಶು ಅಲ್ಲಿಂದ ತಪ್ಪಿಸ್ಕೊಂಡು ಚೈನಾದಲ್ಲಿ ಒಂದು ಸ್ಟ್ರೀಟ್ ಒಳಗಡೆಗೆ ಬರ್ತಾನೆ. ಅವನ ಸೆಕ್ಯೂರಿಟಿ ಗಾರ್ಡ್ ಆಗಿರುವ ಒಂದು ಹುಡುಗಿ ಹೇಳ್ತಾಳೆ, ಈ ಬಿಲ್ಡಿಂಗ್ ಮೇಲೆಗೆ ಹೋಗಿ ನೀನು ಬಚ್ಚಿಕೋ, ಆ ಬಿಲ್ಡಿಂಗ್ ಮೇಲೆಗೆ ನಾನು ಚಾಪರ್ ಹಾಕೊಂಡ್ ಬರ್ತೀನಿ, ಅಲ್ಲಿಂದ ನಾವು ತಪ್ಪಿಸ್ಕೊಳ್ಳೋಣ ಅಂತ. ಅದಕ್ಕೆ ಆ ಬಿಲ್ಡಿಂಗ್ ಮೇಲೆಗೆ ಹೋಗ್ತಾನೆ ಆ ಒಂದು ಬೀಜದ ಸಮೇತ. ಇನ್ನೊಂದು ಕಡೆ ಜಾಸ್ತಿ ಡಿಸೆಪ್ಟಿಕಾನ್ಸು ಆ ಬೀಜನ ವಶಪಡಿಸ್ಕೋಬೇಕು ಅಂತ ಇವನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಿರ್ತವೆ. ಅವನು ಆ ಬಿಲ್ಡಿಂಗ್ ಮೇಲೆ ಕುತ್ಕೊಂಡಿರೋ ಒಂದು ಸಮಯದಲ್ಲಿ ಅಲ್ಲಿಗೆ ನಮ್ಮ ಆಪ್ಟಿಮಸ್ ಪ್ರೈಮು ಹಾಗೆ ನಮ್ಮವರು ಅಲ್ಲಿಗೆ ಬರ್ತಾರೆ. ಇವನ್ನ ಕಾಪಾಡಬೇಕು ಹಾಗೆ ಆ ಬೀಜನ ಸುರಕ್ಷಿತವಾಗಿ ಇಡಬೇಕು ಅಂತ. ಆ ಸ್ಪೇಸ್ ಶಿಪ್ ಒಳಗಡೆಗೆ ಆ ಬೀಜನ ಹಾಗೆ ಅವನನ್ನ ಕರ್ಕೊಂತ ಇರೋ ಒಂದು ಸಮಯದಲ್ಲಿ ಒಂದು ಡಿಸೆಪ್ಟಿಕಾನ್ ಬಂದು ಆ ಶಿಪ್ ಮೇಲೆ ಅಟ್ಯಾಕ್ ಮಾಡುತ್ತೆ. ಅದರಿಂದ ಬಂಬಲ್ ಬಿ ಹಾಗೆ ಇನ್ನೊಂದು ಆಟೋಬಾಟು ಹಾಗೆ ನಮ್ಮವರೆಲ್ಲರೂ ಕೆಳಗಡೆಗೆ ಬಿದ್ದೋಗ್ಬಿಡ್ತಾರೆ ಬೀಜದ ಸಮೇತ. ಆ ಸ್ಪೇಸ್ ಶಿಪ್ ಮೇಲೆ ಅಟ್ಯಾಕ್ ಮಾಡಿರೋದ್ರಿಂದ ಸ್ಪೇಸ್ ಶಿಪ್ ಕಂಟ್ರೋಲ್ ತಪ್ಪೋಗ್ಬಿಟ್ಟು ಒಂದು ಕಾಡಿನ ಪ್ರದೇಶದೊಳಗಡೆಗೆ ಬಿದ್ದೋಗ್ಬಿಡುತ್ತೆ. ಅದರಲ್ಲಿ ನಮ್ಮ ಆಪ್ಟಿಮಸ್ ಪ್ರೈಮು ಹಾಗೆ ಇನ್ನೊಂದು ಆಟೋಬಾಟ್ಗಳು ಇರ್ತವೆ. ಬಂಬಲ್ ಬಿ ಹಾಗೆ ಇನ್ನೊಂದು ಆಟೋಬಾಟು ಇವ್ರನ್ನ ಕಾಪಾಡೋದು ಹಾಗೆ ಈ ಬೀಜನ ಕಾಪಾಡೋದಕ್ಕೆ ಜಾಸ್ತಿ ಪ್ರಯತ್ನ ಮಾಡಿ ಡಿಸೆಪ್ಟಿಕಾನ್ಸ್ ನಡುವೆ ದೊಡ್ಡ ಫೈಟ್ ಅನ್ನೋದು ನಡೆಯುತ್ತೆ. ಹೀಗೆ ಬಂಬಲ್ ಬಿ ಹಾಗೆ ಡಿಸೆಪ್ಟಿಕಾನ್ಸ್ ನಡುವೆ ದೊಡ್ಡ ಫೈಟ್ ಅನ್ನೋದು ನಡೆಯುತ್ತಾ ಇರೋ ಒಂದು ಸಮಯದಲ್ಲಿ ನಮ್ಮ ಬಂಬಲ್ ಬಿ ಹಾಗೆ ಇನ್ನೊಂದು ಆಟೋಬಾಟ್ಸ್ ನಡುವೆ ಇರುವ ಎಲ್ಲ ಬುಲೆಟ್ಸ್ ಅನ್ನೋದು ಖಾಲಿ ಆಗೋಗ್ಬಿಡುತ್ತೆ. ಈಗ ಇವ್ರನ್ನ ಕಾಪಾಡೋದಕ್ಕೆ ಏನಪ್ಪಾ ಮಾಡ್ಬೇಕು ಅಂತ ಥಿಂಕ್ ಮಾಡ್ಕೊಂಡು ಫೈಟ್ ಮಾಡ್ತಿರೋ ಒಂದು ಸಮಯದಲ್ಲೇ ಇನ್ನೊಂದ್ ಕಡೆ ಆಪ್ಟಿಮಸ್ ಪ್ರೈಮು ಆ ಸ್ಪೇಸ್ ಶಿಪ್ ಜೊತೆಗೆ ಹೋಗಿ ಒಂದು ಕಾಡಲ್ಲಿ ಬಿದ್ದೋಗ್ಬಿಟ್ಟಿರ್ತಾನಲ್ಲ, ಅವಾಗ ಆಪ್ಟಿಮಸ್ ಪ್ರೈಮು ಅನ್ಕೊಂತಾನೆ, ನಾವ್ ಇರೋದು ಐದೇ ಜನ, ಡಿಸೆಪ್ಟಿಕಾನ್ಸ್ ನಡುವೆ ಫೈಟ್ ಮಾಡ್ಬೇಕು ಅಂದ್ರೆ ನಮ್ಗೆ ಇನ್ನೊಬ್ಬರ ಸಹಾಯ ಬೇಕು ಅಂತ. ಅವಾಗ ಆಪ್ಟಿಮಸ್ ಪ್ರೈಮ್ಗೆ ಒಂದು ಅದ್ಭುತವಾದ ಐಡಿಯಾ ಅನ್ನೋದು ಬರುತ್ತೆ. ಅವರ ಬಿದ್ದೋಗಿರೋ ಒಂದು ಸ್ಪೇಸ್ ಶಿಪ್ ಅಲ್ಲೇ ಆಪ್ಟಿಮಸ್ ಪ್ರೈಮ್ ರೂಪದಲ್ಲೇ ಜಾಸ್ತಿ ಜನನ ಬಂದಿಯಾಗಿ ಮಾಡಿರ್ತಾನೆ ಲಾಕ್ ಡೌನ್. ಅದಕ್ಕೆ ಆಪ್ಟಿಮಸ್ ಪ್ರೈಮ್ ಸ್ಪೇಸ್ ಶಿಪ್ ಒಳಗಡೆಗೆ ಹೋಗಿ ಆ ರೋಬೋಟ್ಸ್ ಹತ್ರ ಮಾತಾಡ್ತಾನೆ, ನನಗೆ ಸಹಾಯ ಮಾಡಿ, ನಿಮ್ಗೆ ಸ್ವೇಚ್ಛತೆಯನ್ನ ಕೊಡ್ತೀನಿ ಅಂತ ಹೇಳಿ ಅವ್ರ ಹತ್ರ ಒಪ್ಪಂದ ಮಾಡ್ಕೊಂಡು ಆಪ್ಟಿಮಸ್ ಪ್ರೈಮ್ ಅಲ್ಲಿರುವ ರೋಬೋಟ್ಸ್ ನ ಕರ್ಕೊಂಡು ಡಿಸೆಪ್ಟಿಕಾನ್ಸ್ ನಡುವೆ ಫೈಟ್ ಮಾಡೋದಕ್ಕೆ ಬರ್ತಾನೆ. ಇಲ್ಲೇ ಆಪ್ಟಿಮಸ್ ಪ್ರೈಮ್ ಹಾಗೆ ಡಿಸೆಪ್ಟಿಕಾನ್ಸ್ ನಡುವೆ ದೊಡ್ಡ ಫೈಟ್ ಸೀನ್ ಅನ್ನೋದು ನಡೆಯುತ್ತೆ. ಆಪ್ಟಿಮಸ್ ಪ್ರೈಮ್ ಕರ್ಕೊಂಡ್ ಬಂದಿರ್ತಾನಲ್ಲ ಒಂದು ರೋಬೋಟ್ಸ್, ಅವು ಡೈನೋಸರ್ಸ್ ಆಗಿ ಕನ್ವರ್ಟ್ ಆಗಿ ಡಿಸೆಪ್ಟಿಕಾನ್ಸ್ ನಡುವೆ ಫೈಟ್ ಅನ್ನೋದು ಮಾಡ್ತಾ ಇರ್ತವೆ. ಈ ಫೈಟ್ ಎಲ್ಲ ನಡೆದ ಮೇಲೆ ಆಪ್ಟಿಮಸ್ ಪ್ರೈಮ್ ಈ ಬೀಜವನ್ನ ಸುರಕ್ಷಿತವಾದ ಪ್ಲೇಸ್ ಅಲ್ಲಿ ಇಡೋದಕ್ಕೆ ಹೋಗ್ತಾ ಇರೋ ಒಂದು ಸಮಯದಲ್ಲಿ ಲಾಕ್ ಡೌನ್ ಆಪ್ಟಿಮಸ್ ಪ್ರೈಮ್ ಅವನ ಸ್ಪೇಸ್ ಶಿಪ್ ಅಲ್ಲಿ ಇಲ್ಲ ಅಂತ ತಿಳ್ಕೊಂಡು ಇವನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಮತ್ತೆ ಬಂದಿರ್ತಾನೆ. ಆ ಸ್ಪೇಸ್ ಶಿಪ್ ಭೂಮಿ ಮೇಲೆ ಇರುವ ಎಲ್ಲ ಬಿಲ್ಡಿಂಗ್ಸ್ ನ ಹಾಗೆ ಎಲ್ಲ ವಸ್ತುಗಳನ್ನ ಸರ್ವನಾಶ ಮಾಡ್ತಾ ಇರೋ ಒಂದು ಸಮಯದಲ್ಲಿ ಆಪ್ಟಿಮಸ್ ಪ್ರೈಮ್ ಹೋಗಿ ಆ ಒಂದು ಸ್ಪೇಸ್ ಶಿಪ್ ಮೇಲೆ ಒಂದು ಬಾಂಬ್ ದಾಳಿಯನ್ನ ನಡೆಸಿ ಆ ಸ್ಪೇಸ್ ಶಿಪ್ ನ ಸರ್ವನಾಶ ಮಾಡ್ತಾನೆ. ಇವಾಗ ಆ ಸ್ಪೇಸ್ ಶಿಪ್ ಅಲ್ಲಿರುವ ಲಾಕ್ ಡೌನ್ ಜೊತೆ ಫೈಟ್ ಮಾಡ್ಬೇಕಾಗುತ್ತೆ ಆಪ್ಟಿಮಸ್ ಪ್ರೈಮ್. ಅದಕ್ಕೆ ಆಪ್ಟಿಮಸ್ ಪ್ರೈಮ್ ಎಲ್ಲರಿಗೂ ಹೇಳ್ತಾನೆ, ನಾನು ಇವಾಗ ಹೋಗಿ ಲಾಕ್ ಡೌನ್ ಜೊತೆ ಫೈಟ್ ಅನ್ನೋದು ಮಾಡ್ತೀನಿ, ಅದಕ್ಕೂ ಮೊದಲು ನೀವು ಈ ಬೀಜನ ತಗೊಂಡೋಗಿ ಒಂದು ಸುರಕ್ಷಿತವಾದ ಪ್ಲೇಸ್ ಅಲ್ಲಿ ಹಿಡಿ ಅಂತ ಹೇಳ್ಬಿಟ್ಟು ಬಂಬಲ್ ಬಿ ಹಾಗೆ ಇನ್ನಷ್ಟು ಆಟೋಬಾಟ್ಸ್ಗೆ ಹೇಳಿ ಆಪ್ಟಿಮಸ್ ಪ್ರೈಮ್ ಲಾಕ್ ಡೌನ್ ನಡುವೆ ಫೈಟ್ ಮಾಡೋದಕ್ಕೆ ಹೋಗ್ತಾನೆ. ಇನ್ನೊಂದು ಕಡೆ ಈ ಬೀಜನ ತಗೊಂಡು ಹೋಗ್ತಾ ಇರೋ ಒಂದು ಸಮಯದಲ್ಲಿ ನಮ್ಮ ಕೇಡು ಬಂಬಲ್ ಬಿನ ನನ್ನ ಮಗಳನ್ನ ಸುರಕ್ಷಿತವಾದ ಪ್ಲೇಸ್ಗೆ ಕರ್ಕೊಂಡೋಗು, ನಾನು ಆಪ್ಟಿಮಸ್ ಪ್ರೈಮ್ಗೆ ಸಹಾಯ ಮಾಡಬೇಕು ಅಂತ ಹೇಳ್ತಾನೆ. ಮಗಳು ಡ್ಯಾಡಿ ನೀನು ಹೋಗ್ಬೇಡ ಅಂತ ಹೇಳ್ತಾ ಇದ್ರು ನಮ್ಮ ಕೇಡು ಆಪ್ಟಿಮಸ್ ಪ್ರೈಮ್ಗೆ ಸಹಾಯ ಮಾಡೋದಕ್ಕೆ ಹೋಗ್ತಾನೆ. ಒಂದು ಕಡೆ ಆಪ್ಟಿಮಸ್ ಪ್ರೈಮು ಹಾಗೆ ಲಾಕ್ಡೌನ್ ನಡುವೆ ಫೈಟ್ ನಡೀತಾ ಇರೋ ಒಂದು ಸಮಯದಲ್ಲಿ ಕೇಡು ಆಪ್ಟಿಮಸ್ ಪ್ರೈಮ್ಗೆ ಸಹಾಯ ಮಾಡಬೇಕು ಅಂತ ಅವನ ಹತ್ರ ಇರೋ ಒಂದು ಗನ್ನಿಂದ ಲಾಕ್ಡೌನ್ಗೆ ಶೂಟ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾನೆ. ಅದೇ ಟೈಮ್ಗೆ ಸಿ ಎಸ್ ಎ ಅಧಿಕಾರಿ ಆಗಿರುವ ಕ್ಯಾಟ್ವಾ ಇವನ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾನೆ. ಆಪ್ಟಿಮಸ್ ಪ್ರೈಮು ಅವನನ್ನ ಸಾಯಿಸ್ಬಿಡುತ್ತೆ. ಆಪ್ಟಿಮಸ್ ಪ್ರೈಮು ಹಾಗೆ ಲಾಕ್ಡೌನ್ ಇವರಿಬ್ಬರ ಮಧ್ಯೆ ಫೈಟ್ ನಡೀತಾ ಇರುತ್ತಲ್ಲ, ಇದರಲ್ಲಿ ಲಾಕ್ಡೌನ್ ಆಪ್ಟಿಮಸ್ ಪ್ರೈಮ್ ನ ನಾಯಿ ನೋಡ್ದಂಗೆ ಹೊಡಿತಾ ಇರುತ್ತೆ. ಇನ್ನೊಂದು ಕಡೆ ಕೇಡ್ ಮಗಳು ನನ್ನ ಫಾದರ್ಗೆ ಹೆಲ್ಪ್ ಮಾಡೋದಕ್ಕೆ ಹೋಗ್ಬೇಕು ಅಂತ ಬಂಬಲ್ ಬಿನ ಅಲ್ಲೇ ಸ್ಟಾಪ್ ಮಾಡಿ ಎಲ್ಲಾ ಆಟೋಬಾಟ್ಸ್ ಮತ್ತೆ ಆಪ್ಟಿಮಸ್ ಪ್ರೈಮ್ಗೆ ಸಹಾಯ ಮಾಡೋದಕ್ಕೆ ಬರ್ತವೆ. ಆಪ್ಟಿಮಸ್ ಪ್ರೈಮ್ ನ ಸಾಯ್ಸಾಕ ಒಂದು ಟೈಮ್ ಅಲ್ಲಿ ಬಂಬಲ್ ಬಿ ಮತ್ತೆ ಬಂದು ಲಾಕ್ಡೌನ್ ಮೇಲೆ ಅಟ್ಯಾಕ್ ಮಾಡಿ ಅದನ್ನ ಕೆಳಗಡೆಗೆ ಬೀಳೋ ಹಾಗೆ ಮಾಡುತ್ತೆ. ಅದೇ ಒಂದು ಸಮಯದಲ್ಲಿ ಒಂದು ದಾರಾನ ಬಳಕೆ ಮಾಡ್ಕೊಂಡು ಟೆಸ್ಸಾ ಹಾಗೆ ಅವನ ಲವರು ಲಾಕ್ಡೌನ್ ಕೈ ಕಾಲುಗಳು ಕಟ್ ಹಾಕ್ಬಿಡ್ತಾರೆ. ಆಪ್ಟಿಮಸ್ ಪ್ರೈಮ್ ಅವನ ಹತ್ರ ಇರೋ ಒಂದು ಕತ್ತಿನ ಬಳಕೆ ಮಾಡ್ಕೊಂಡು ಲಾಕ್ಡೌನ್ ನ ಅಟ್ಯಾಕ್ ಮಾಡಿ ಅವನನ್ನ ಅಲ್ಲೇ ಸಾಯಿಸ್ಬಿಡ್ತಾರೆ. ಹಾಗೆ ಒಂದು ಬಾಂಬ್ ಬ್ಲಾಸ್ಟ್ ಮಾಡ್ತಾರೆ ಅಲ್ಲಿ. ಇನ್ನೊಂದು ಕಡೆ ಡಿಸೆಪ್ಟಿಕಾನ್ಸ್ ಗೆ ನಾಯಕನಾಗಿರುವ ಮೆಗಟಾನು ದೂರದ ಪ್ರದೇಶದಿಂದ ನಿಂತ್ಕೊಂಡು ಇದನ್ನೆಲ್ಲ ನೋಡ್ತಾನೆ ಇರ್ತಾನೆ. ಮತ್ತೆ ಮೀಟ್ ಆಗೋಣ ಪ್ರೈಮ್ ಅಂತ ಹೇಳ್ತಾನೆ. ಆಪ್ಟಿಮಸ್ ಪ್ರೈಮ್ ನಮ್ಮ ಕೇಡ ಹಾಗೆ ಅವ್ರನ್ನೆಲ್ಲ ಕರ್ಕೊಂಡು ಒಂದು ಸುರಕ್ಷಿತವಾದ ಪ್ಲೇಸ್ ಹತ್ರಕ್ಕೆ ಬಂದು ನಿಲ್ಲಿಸ್ತಾನೆ. ಆಪ್ಟಿಮಸ್ ಪ್ರೈಮ್ ಅವರು ಕಾಪಾಡಿರುವಂತ ಒಂದು ಬೀಜನ ಇಸ್ಕೊಂಡು ಬೇರೆ ಗ್ರಹದ ವಾಸಿಗಳು ಈ ಭೂಮಿ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಬರ್ತಾ ಇರೋದು ನನ್ನಿಂದಾನೆ, ನಾನು ಈ ಭೂಮಿ ಮೇಲೆ ಇರೋದ್ರಿಂದಾನೇ ಅವು ಅಟ್ಯಾಕ್ ಮಾಡೋದಕ್ಕೆ ಬರ್ತಿದಾವಲ್ಲ, ಅದಕ್ಕೆ ನಾನು ಈ ಬೀಜನ ಎತ್ಕೊಂಡು ನಾನು ಬೇರೆ ಒಂದು ಗ್ರಹಕ್ಕೆ ಸುರಕ್ಷಿತವಾದ ಪ್ಲೇಸ್ಗೆ ಹೋಗ್ತೀನಿ. ಆಟೋಬರ್ಡ್ಸ್ ನೀವೆಲ್ಲರೂ ಇದೇ ಒಂದು ಭೂಮಿ ಮೇಲೆ ಇದ್ದು ಈ ಭೂಮಿಗೆ ಏನೇ ತೊಂದರೆ ಬಂದ್ರು ನಿಮ್ಮ ಪ್ರಾಣ ಪಣಕ್ಕಿಟ್ಟು ಭೂಮಿನ ಕಾಪಾಡಿ ಅಂತ ಹೇಳಿ ಆಪ್ಟಿಮಸ್ ಪ್ರೈಮ್ ಆ ಬೀಜನ ಎತ್ಕೊಂಡು ನಕ್ಷತ್ರ ಮಂಡಲಕ್ಕೆ ಹಾರಾಡ್ಕೊಂಡು ಹೋಗ್ತಾನೆ. ಇಲ್ಲಿಗೆ ಈ ಮೂವಿಯನ್ನ ಎಂಡ್ ಮಾಡ್ತಾರೆ. ಟ್ರಾನ್ಸ್ಫಾರ್ಮರ್ ಪಾರ್ಟ್ಗಳಲ್ಲಿ ಇನ್ನೊಂದು ಪಾರ್ಟ್ ಐತೆ. ಯಾಕಪ್ಪ ಅಂದ್ರೆ ಬಂಬಲ್ ಬಿ ಹಾಗೆ ಇನ್ನೊಂದು ರೀಸೆಂಟ್ ಆಗಿ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ರಿಲೀಸ್ ಆಗಿರೋದು ಮಿಸ್ಟ್ರಿ ಎಕ್ಸ್ಪ್ಲೈನರ್ ಮಾಡಾಕ್ಬಿಟ್ಟಿದ್ದಾರೆ. ಇನ್ನೊಂದು ಪಾರ್ಟ್ ಮುಗಿಸ್ಬಿಟ್ರೆ ಟ್ರಾನ್ಸ್ಫಾರ್ಮರ್ ಪಾರ್ಟ್ಗಳನ್ನೋದು ಮುಗ್ದೋಗ್ಬಿಡುತ್ತೆ. ನಿಮ್ಗೆ ಯಾವ್ದಾದ್ರು ಇಂಟ್ರೆಸ್ಟಿಂಗ್ movies ಬೇರೆ ಯಾರು ಯೂಟ್ಯೂಬ್ ಚಾನಲ್ಸ್ ಮಾಡದೇ ಇರೋ ಒಂದು movies ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಆಗೋದಕ್ಕೆ ಪ್ರಯತ್ನ ಮಾಡಿ. ನೆಕ್ಸ್ಟ್ movies ಅದೇ ಇರೋ ಹಾಗೆ ನಾನು ನೋಡ್ಕೊಂತೀನಿ. ನೆಕ್ಸ್ಟ್ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ. Signing off mister Varada.